ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಿಮ್ ಶಾಪ್ ಹೆಸರೇನಿದೆ?
ಚಾಮುಂಡಾ ಕಿಚನ್ ವರ್ಲ್ಡ್ ಅಂತ ಇದೆ.
ಎಲ್ಲಿ ಬರುತ್ತೆ ಸರ್ ಇದು?
Chandra Layout 80 feet Road ನಲ್ಲಿ ಬರುತ್ತೆ madam.
Address sir, full address?
Door number 7, 80 feet Road, Chandra Layout, Nagarbhavi Main Road, near Anand GYM ಇದೆ ಅಪೋಸಿಟ್, ಅಲ್ಲೇ ಬರುತ್ತೆ. ಇಲ್ಲ Chandra Layout ಲೊಕೇಟ್ ಇದೆ. ನಮ್ದು ತುಂಬಾ ಹಳೆ ಬ್ರಾಂಚ್ ಇದೆ. 2004 ಇಂದ ಇದೆ ನಮ್ಮ ಅಂಗಡಿ. ಇಲ್ಲಿ ತುಂಬಾ ಒಳ್ಳೆ ಸರ್ವಿಸ್ ಕೊಡ್ತಾ 20 ಇಯರ್ಸ್ ಪ್ಲಸ್ ಆಗಿದೆ ಮೇಡಮ್.
ಅಂದ್ರೆ 20 ಇಯರ್ಸ್ ಆಗಿದೆ ಸರ್ ಓಪನ್ ಆಗಿ? ಹೌದಾ? ಓಕೆ ಸರ್, ನಿಮ್ ಶಾಪ್ ಅಲ್ಲಿ ಏನೇನ್ ಸಿಗುತ್ತೆ ಸರ್ ಕಿಚನ್ಗೆ? ಯಾವ ಬ್ರ್ಯಾಂಡ್ ಸಿಗುತ್ತೆ?
ನಮ್ಮ ಶಾಪ್ ನಲ್ಲಿ ನಿಮ್ಗೆ ಪ್ರೆಸ್ಟೀಜು, ಪಿಜನು, ಹಾಕಿನ್ಸು, ಮಹಾರಾಜ, ಫಿಲಿಪ್ಸ್, ಬಟರ್ಫ್ಲೈ, ಆಲ್ಮೋಸ್ಟ್ ಹೋಮ್ ಅಪ್ಲೈನ್ಸಸ್ ನಲ್ಲಿ ಏನ್ ಬ್ರಾಂಡ್ ಬರುತ್ತೆ ಆಲ್ ಬ್ರಾಂಡ್ ನಮ್ಮ ಹತ್ರ ಸಿಗುತ್ತೆ.
ಓಕೆ ಸರ್.
ಎಲ್ಲ ಬ್ರಾಂಡ್ ಅವೈಲಬಿಲಿಟಿ ಇದೆ ನಮ್ಮ ಹತ್ರ. ಸೇಲ್ಸ್ ಅಂಡ್ ಸರ್ವಿಸ್ ಇದೆ ನಮ್ಮ ಹತ್ರ. ಗ್ಯಾಸ್ ಸ್ಟವ್, ಮಿಕ್ಸರ್, ಕುಕ್ಕರ್ ಎಲ್ಲ.
ಹಳೆ ಸಾಮಾನೆಲ್ಲ ತಗೊಳ್ತೀರಾ?
ಹಾ, ಓಲ್ಡ್ ಸ್ಟೀಲ್ ಐಟಮ್, ಹಿತ್ತಾಳೆ ಐಟಮ್, ತಾಮ್ರ ಐಟಮ್ ಎಲ್ಲ ತಗೊಳ್ತೀನಿ. ಒಳ್ಳೆ ರೇಟ್ ತಗೊಳ್ತೀನಿ. ಎಲ್ಲ ಐಟಮ್ ತಗೊಳ್ತೀನಿ. ಪ್ಲಸ್ ಎಕ್ಸ್ಚೇಂಜ್ ಆಫರ್ ಇರುತ್ತೆ ನಮ್ಮ ಹತ್ರ. Mixer, cooker, gas stove, grinder ಎಲ್ಲ ಎಕ್ಸ್ಚೇಂಜ್ ಇದೆ, ಡಿಸ್ಕೌಂಟ್ ಇದೆ. ಒಳ್ಳೆ ಬೆಸ್ಟ್ ಪ್ರೈಸ್ ಕೊಡ್ತೀನಿ ಕಸ್ಟಮರ್ಗೆ.
ಸರ್, ನಿಮ್ ಶಾಪ್ ನೋಡಿದ್ರೆ ಗೊತ್ತಾಗ್ತದೆ, ಎಲ್ಲಾ ಬ್ರ್ಯಾಂಡು ಇಟ್ಟಿದ್ದೀರಾ. ತುಂಬಾ ಫಳಫಳ ಅಂತ ಹೊಳಿತಿದೆ ಎಲ್ಲಾನು. ಮಿರರ್ ಫಿನಿಶಿಂಗ್ ತರ ಕಾಣಿಸ್ತದೆ ಎಂಟೈರ್ ಶಾಪ್ ಕೂಡ. ತುಂಬಾ ಚೆನ್ನಾಗಿದೆ ಎಲ್ಲ ಪ್ರಾಡಕ್ಟ್ಸ್. ಸರ್, ಅದೆಲ್ಲ ಏನ್ ಸರ್ ಇದು?
ಇದೆಲ್ಲ ಹಂಡಿ ಇದೆ ಮೇಡಮ್.
ಅಲ್ಲ, ಅದಲ್ಲ, ಪಕ್ಕದ್ದು.
ಕುಕ್ಕರ್ ಕಂಟೈನರ್ಸ್ ಇದೆ.
ಕುಕ್ಕರ್ ಕಂಟೈನರ್ಸ್ ಅಷ್ಟು?
ಹೌದು, ಎಲ್ಲ ಕುಕ್ಕರ್ಗೂ ಸೂಟೇಬಲ್ ಕಂಟೈನರ್ ಸಿಗುತ್ತೆ.
ಸರ್, ಅದೆಲ್ಲ ಹಂಡಿಗಳ?
ಹಂಡಿ, ಹೌದು. ಕೋಕೋನಟ್ ಬ್ರ್ಯಾಂಡ್ ಅಲ್ಲಿ ವಿತ್ ಕಾಪರ್ ಫಿನಿಶಿಂಗ್ ಇದೆ. ಚೆನ್ನಾಗಿದೆ.
ಇದು ಸ್ಟವ್ ಮೇಲೆ ಇಡ್ಬೋದಾ ಕುಕ್ ಅಂಡ್ ಸರ್ವ್ ಅಥವಾ ಬರೀ ಸರ್ವಿಂಗ್ ಮಾತ್ರನಾ?
ಇಲ್ಲ, cook and serve.
Cook and serve ಎರಡಕ್ಕೂ ಆಗುತ್ತೆ.
ವಿತ್ ಲಿಡ್ ಇದೆ. ಚೆನ್ನಾಗಿದೆ.
ಸರ್, ಏನ್ ಪ್ರೈಸ್ ಇದೆ ಇದು?
910 ಇದೆ ಮೇಡಮ್, ಅದರಲ್ಲಿ ಡಿಸ್ಕೌಂಟ್ ಇದೆ.
ಡಿಸ್ಕೌಂಟ್ ಸಿಗುತ್ತೆ. ಓಕೆ. ಇದರಲ್ಲಿ ಹ್ಯಾಮರ್ ಡಿಸೈನ್ ಇತ್ತು, ಅದು ಪ್ಲೈನ್?
ಹ್ಯಾಮರ್ಡ್ ಇದೆ, ಪ್ಲೇನು ಇದೆ, ಎರಡು model ಇದೆ ಅದರಲ್ಲಿ.
Plain ಇದೆ.
ಅದರಲ್ಲಿನೂ ಸೈಜ್ ಇದೆ, ಎರಡು ಮೂರು ಸೈಜ್ ಅವೈಲೇಬಲ್.
ಸೈಜ್ ಸಿಗುತ್ತೆ.
3 ನಂಬರ್, 4 ನಂಬರ್, ಆ ಥರ ಸೈಜಸ್ ಅವೈಲೇಬಲ್ ಇದೆ.
ಓಕೆ, ಹಾ. ಸರ್, ಇದೆಲ್ಲ?
ಅದು ಬಿಟ್ಟರೆ ನೋಡಿ, ಅದರಲ್ಲಿ ಕೋಕೋನಟ್ ಅಲ್ಲಿ ನೋಡಿ ಕ್ಯಾಸ್ರಾಲ್ಸ್ ಇದೆ.
ಕ್ಯಾಸ್ರೋಲ್ಸ್.
ಈ ಥರ ಕ್ಯಾಸ್ರಾಲ್ಸ್ ಇದೆ.
ಇದು ಕುಕ್ ಅಂಡ್ ಸರ್ವಾ?
ಹಾ, cook and serve. Induction, gas, dishwasher safe ಎಲ್ಲ ಇದೆ.
Induction ಆಗುತ್ತಾ? ಡಿಶ್ ವಾಷರ್ ಸೇಫ್ ಇದೆ.
ಹೌದು, ವಿತ್ ಸ್ಯಾಂಡ್ವಿಚ್ ಬಾಟಮ್ ಇದೆ, ಹೆವಿ ಬಾಟಮ್ ಬರುತ್ತೆ. ವಿತ್ ಹ್ಯಾಮರ್ ಡಿಸೈನ್ ಇದೆ, ವಿತ್ SS handle ಇದೆ. ಹ್ಯಾಂಡಲ್ ನಿಮಗೆ ಬಿಸಿ ಆಗಲ್ಲ, plus handle life time cut ಆಗಲ್ಲ, ವಾರಂಟಿ ಇರುತ್ತೆ full.
Okay, ಹಾ. ಇದು ಪ್ಲೈನಾ?
ಅದು ಚೆಫ್ಟೋನ್ ಬ್ರ್ಯಾಂಡ್ ಅಲ್ಲಿ ಇದೆ. ಅದು ಟ್ರೈಪ್ಲೈ ಸಾಟೆ ಪ್ಯಾನ್. ಫ್ರೈ ಮಾಡ್ಬೇಕಂದ್ರೆ ಟ್ರೈಪ್ಲೈ ಹೆವಿ ಇದೆ. ಇದರಲ್ಲಿ ನಿಮಗೆ ಸೇಮ್ 50% ಇಲ್ಲ buy one get one offer ಇದೆ ಇದರಲ್ಲಿ.
ಸರ್, ಏನ್ ಪ್ರೈಸ್ ಇದೆ ಇದು?
ಇದು ಬಂದ್ಬಿಟ್ಟು ಮೇಡಮ್ ನಿಮಗೆ ವಿತ್ ಲಿಡ್ ತಗೊಂಡ್ರೆ 3645. ಅದರಲ್ಲಿ 50% ಡಿಸ್ಕೌಂಟ್ ಆಗುತ್ತೆ.
ಓಕೆ, ಹಾ. 1500 ಚೇಂಜ್ ಆಗುತ್ತೆ. ಒಂದು ಮುಕ್ಕಾಲು ಸಾವಿರ.
₹1800 ಆಗುತ್ತೆ.
ಓಕೆ, ಹಾ.
With lid.
Size ಸಿಗುತ್ತಾ?
ಲಿಡ್ ತಗೊಂಡ್ರೆ 1600 ಆಗುತ್ತೆ.
Sir, size?
Sizes, three size available ಇದೆ ಅದರಲ್ಲಿ.
ಸರ್, ಇದೆಲ್ಲ ಕ್ಯಾಶುವಲ್ಸ್ ಅನ್ನ ವಿನೋದ್ ಕಂಪ್ನಿ ಅವ್ರದ್ದು.
ಹೌದು.
ಸರ್, ಸರ್, ಏನ್ ಪ್ರೈಸ್ ಇದೆ ವಿನೋದ್ ಅವ್ರದ್ದು?
1000, 1100, 1200,
ಇದು ದೊಡ್ಡದಿದೆ ಸರ್, ತುಂಬಾ ಚೆನ್ನಾಗಿದೆ.
1700 ರುಪೀಸ್ ಇದೆ ದೊಡ್ಡದು.
ಎಷ್ಟು? 1000?
700.
ಇಷ್ಟು ದೊಡ್ಡ ಪಾಟ್ 1700.
ಅದರಲ್ಲಿ ನಿಮಗೆ ಡಿಸ್ಕೌಂಟ್ ಇರುತ್ತೆ.
ಡಿಸ್ಕೌಂಟ್ ಇದೆಯಾ?
25-30% ಡಿಸ್ಕೌಂಟ್ ಇರುತ್ತೆ.
ಗ್ಲಾಸ್ ಲಿಡ್ ಕೊಟ್ಟಿದ್ದಾರೆ.
ಹೌದು, ವಿತ್ ಗ್ಲಾಸ್ ಲಿಡ್ ಇದೆ, ಚೆನ್ನಾಗಿದೆ ನೋಡಿ. ಕುಕಿಂಗ್ ಅಂಡ್ ಸರ್ವಿಂಗ್ ಎರಡೂ ಆಗುತ್ತೆ, ಇಂಡಕ್ಷನ್, ಗ್ಯಾಸ್.
20% ಡಿಸ್ಕೌಂಟ್ ಇದೆಯಾ?
ಹೌದು.
ಓಕೆ.
ಇದರಲ್ಲಿ ವಿತ್ ಸ್ಟೀಲ್ ಲಿಡ್ ಬೇಕಾ?
ಸ್ಟೀಲ್ ಲಿಡ್ ಇದೆ. ಓಕೆ. ಇದು ಇಂಡಕ್ಷನ್, ಗ್ಯಾಸ್ ಎರಡಕ್ಕೂ ಆಗುತ್ತೆ.
ಎರಡಕ್ಕೂ ಕಂಫರ್ಟಬಲ್ ಇದೆ.
ಓಕೆ ಹಾ
ವಿತ್ ಸ್ಯಾಂಡ್ವಿಚ್ ಬಾಟಮ್ ಇದೆ, ಹೆವಿ ಬಾಟಮ್ ಬರುತ್ತೆ.
Heavy bottom, okay. Sir, ಇದೆಲ್ಲ ಕೋಕೋನಟ್ ಬ್ರ್ಯಾಂಡ್ ಅವ್ರದ್ದು?
ಹೌದು. ಇದು ಎಲ್ಲ ಫ್ರೈಯಿಂಗ್ ಪ್ಯಾನ್ ತರ ಇದೆ ನೋಡಿ ಇದು. ವಿತ್ ಬ್ರಾಸ್ ಹ್ಯಾಂಡಲ್ ಬರುತ್ತೆ.
ಬ್ರಾಸ್ ಹ್ಯಾಂಡಲ್. ಇದು ಫಿನಿಶಿಂಗ್ ಅಲ್ಲಿ ಯಾವ ತರ ಸರ್ ಇದು? ಬ್ರಾಸ್ ಏನಾ?
ಬ್ರಾಸ್ ಕೋಟಿಂಗ್ ಹ್ಯಾಂಡಲ್ ಇರುತ್ತೆ. ಕಾಪರ್ ಕೋಟಿಂಗ್ ಇದೆ ಇದು, ಹೋಗಲ್ಲ ಕೋಟಿಂಗ್.
ಹೋಗಲ್ಲ ಕೋಟಿಂಗ್.
ಹೌದು.
ಇದು ಸರ್ವಿಂಗ್ ಮಾತ್ರ, ಕುಕ್ ಆಗತ್ತಾ?
ಕುಕ್ ಅಂಡ್ ಸರ್ವ್.
ಎರಡಕ್ಕೂ ಆಗುತ್ತೆ.
ವಿತ್ ಇಂಡಕ್ಷನ್, ಗ್ಯಾಸ್ ಎರಡಕ್ಕೂ ಆಗುತ್ತೆ.
ಇದು ಒಟ್ಟು 3 ಲೀಟರ್ ಇಡ್ಸತ್ತೆ ಅನ್ಸುತ್ತಲ್ಲ?
ಹೌದು, 3 ಲೀಟರ್ ಇದೆ. ಅದರಲ್ಲಿ ಐದು ಇದೆ.
ಐದಿದೆ.
ಇದು ಬಿಗ್ ಸೈಜ್ ಇದೆ.
ಸ್ಮಾಲ್ ಸೈಜ್ ಸಿಗುತ್ತೆ.
3-4 ಸೈಜ್ ಅವೈಲೇಬಲ್ ಇದೆ ಅದರಲ್ಲಿ.
ಸರ್, ಇದು ಕೋಕೋನಟ್ ಬ್ರ್ಯಾಂಡ್ ಅಲ್ವಾ?
ಹೌದು.
ಏನ್ ಡಿಸ್ಕೌಂಟ್ ಇದೆ? ಏನ್ ಪ್ರೈಸ್ ಇದೆ?
20%, 25% regular discount ಸಿಗುತ್ತೆ.
ಓಕೆ, ಏನ್ ಪ್ರೈಸ್ ಇದೆ ಸರ್ ಇದು?
ಇದು 2490 ಇದೆ.
ಓಕೆ
ಅದು ಬಿಟ್ಟರೆ ನಮ್ಮ ಹತ್ರ ನೋಡಿ, ವಿನೋದಲ್ಲಿ ಕ್ಯಾಸ್ರೋಲ್ಸ್ ಇದೆ, ಬಿರಿಯಾನಿ ಪಾಟ್.
ಹಾರ್ಡ್ ಇದೆಲ್ಲ?
ಹೌದು.
ಹೆಚ್ಚು
ಚೆನ್ನಾಗಿದೆ. ಕಡೈಸ್ ಇದೆ, ಕ್ಯಾಸ್ರೋಲ್ ಇದೆ.
ಓಕೆ ಹಾ ಸರ್, ಇದೆಲ್ಲ ನಾನ್ ಸ್ಟಿಕ್?
ಹಾ, ಇದು ನಾನ್ ಸ್ಟಿಕ್ ಇದೆ. ಬಿರಿಯಾನಿ ಪಾಟ್ ಪಿಜನ್ ಬ್ರಾಂಡ್ ಅಲ್ಲಿ. ನೋಡಿ, ಇದು ತುಂಬಾ ಚೆನ್ನಾಗಿದೆ. ಇದರಲ್ಲಿ ಸೈಜ್ ಅವೈಲೇಬಲ್ ಇದೆ.
ಎರಡು ಸೈಜ್. ಓಕೆ.
Non stick.
Okay sir, ಎಷ್ಟು ವರ್ಷ ಗ್ಯಾರಂಟಿ ಇದೆ ಇದು non One year, okay.
one year.
Sir, ಇದು ಫ್ಯೂಚರ್ ಕಡಾಯಿನಾ?
ಹಾ, ಫ್ಯೂಚರ್ ಕಡಾಯಿ ಇದೆ.
ಚೆನ್ನಾಗಿದೆ, ಫಿನಿಶಿಂಗ್ ಚೆನ್ನಾಗಿದೆ.
ಅನೋಡೈಸ್ ಕಡಾಯಿ ಇದೆ. ವಿತ್ ವುಡ್ ಹ್ಯಾಂಡಲ್ ಇದೆ.
Wood handle, okay.
Rose wood handle ಬರುತ್ತೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ ಸರ್, ಇದು ಎಷ್ಟು ವರ್ಷ ವ್ಯಾರಂಟಿ ಇದೆ? ಏನ್ ಪ್ರೈಸ್?
5 ಇಯರ್ಸ್ ಇರುತ್ತೆ.
5 ಇಯರ್ಸ್ ಇದೆ.
ಹೌದು.
ಏನ್ ಪ್ರೈಸ್ ಇದೆ ಸರ್ ಇದು?
1570 ಇದೆ. ಅದರಲ್ಲಿ ಡಿಸ್ಕೌಂಟ್ ಆಗುತ್ತೆ, 15% ಇದೆ.
ಇದು ಕೋಟಿಂಗ್ ಎಲ್ಲ ಯಾವ್ದಿಂದ ಮಾಡಿದ್ದಾರೆ?
ಇದು ಅನೋಡೈಸ್ ಕೋಟಿಂಗ್ ಇದೆ.
ಆನೋಡೈಸ್ ಕೋಟಿಂಗ್, ಓಕೆ ಹಾ. ಇದೇನು ಪೀಲ್ ಆಫ್ ಆಗಲ್ಲ?
ಇಲ್ಲ, ಆಗ With rose wood handle ಇದೆ, ಚೆನ್ನಾಗಿದೆ.
okay.
ಬಿಸಿ ಆಗಲ್ಲ.
ಚೆನ್ನಾಗಿದೆ. ಇದು ಲಿಡ್ ಸಿಗುತ್ತೆ ಇದಕ್ಕೆ?
ಹಾ, ಲಿಡ್ ಸಿಗುತ್ತೆ.
ಸಿಗುತ್ತೆ. ಓಕೆ ಹಾ.
ಇದು ವಿದೌಟ್ ಲಿಡ್ ಇದೆ. ಲಿಡ್ ಬೇಕಾ? Lid.
Sir, sizes?
Three size available.
Three sizes available ಇದೆ. ಓಕೆ, ಇದು ಮೀಡಿಯಂ ಸೈಜ್?
ಹೌದು, ಮೀಡಿಯಂ ಸೈಜ್.
ಓಕೆ ಹಾ. ಸರ್, ಫ್ಯೂಚರ್ನಲ್ಲಿ ಇನ್ನೇನೇನು ಸಿಗುತ್ತೆ ಸರ್?
ಫ್ಯೂಚರ್ನಲ್ಲಿ ಕುಕ್ಕರ್ ಇದೆ.
ಕುಕ್ಕರ್ ಇದೆ.
ಆಮೇಲೆ ತವಾ ಇದೆ.
ತವಾ ಇದೆ.
ದೋಸಾ ತವಾ, ಕುಕ್ಕರ್, ಕಡಾಯಿ. ಆಮೇಲೆ ಹಾಕಿನ್ಸ್ ಅಲ್ಲಿ ಸ್ಟೀಲ್ ಕುಕ್ಕರ್ಸ್ ಎಲ್ಲ ಇದೆ.
ಸರ್, ಇದೆಲ್ಲ ಟೋಪ್ಸ್, ರೆಗ್ಯುಲರ್ ಟೋಪ್ಸ್ ಇವೆಲ್ಲ?
ನೋಡಿ, ಇದೆಲ್ಲ ರೆಗ್ಯುಲರ್ ಟೋಪ್ಸ್ ಇದೆ. ಅದರಲ್ಲಿ ಇನ್ನೂ ಸೈಜಸ್ ಅವೈಲೇಬಲ್ ಇದೆ. ಕೋಕೋನಟ್ ಬ್ರಾಂಡ್ ಅಲ್ಲಿ.
ಕೋಕೋನಟ್.
10, 12 ಎಲ್ಲ ಸೈಜ್ ಇದೆ.
ಓಕೆ ಓಕೆ ಸರ್, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಇದು?
380ಯಿಂದ ಸ್ಟಾರ್ಟ್ ಇದೆ.
380ಯಿಂದ ಸ್ಟಾರ್ಟ್ ಆಗುತ್ತೆ.
ಹೌದು. ಬೇರೆ ಬ್ರ್ಯಾಂಡ್ ಅಲ್ಲಿ ಬೇಕಂದ್ರೆ ಕಡಿಮೆ ಆಗುತ್ತೆ ಸ್ವಲ್ಪ.
ಕಡಿಮೆ ಆಗುತ್ತೆ, ಹಾ.
ಕೋಕೋನಟ್ ಇದು 380, 10 ಇಂದ ಸೈಜ್ ಸ್ಟಾರ್ಟಿಂಗ್ ಇದೆ. 14, 18 ವರೆಗೂ ಸೈಜ್ ಸಿಗುತ್ತೆ, ದೊಡ್ಡ ಸೈಜ್ ಸಿಗುತ್ತೆ. ಇದು ಎನೋಡೈಸ್.
ಮೇಲ್ಗಡೆ ಇರೋದು?
ಬ್ರಾಸ್ ಇದೆ.
ಬ್ರಾಸ್.
ಬ್ರಾಸ್ ಅಲ್ಲಿ ಬೇಕಾದ್ರೆ ಇನ್ನೂ ಸೈಜಸ್ ಅವೈಲೇಬಲ್ ಇದೆ.
ಓಕೆ ಹಾಂ
ನೋಡಿ, ಇದು ಸ್ಮಾಲ್ ಪಾಟ್ ತರ ಇದೆ. ಮೊಸರು ಏನಾರು ಹಾಕಿ ಇಡ್ಬೋದು.
ಮೊಸರು ಹೆಪ್ಪಾಕೋದಕ್ಕೂ ಚೆನ್ನಾಗಿರುತ್ತೆ. ಓಕೆ.
ಗೀ, ಆಯಿಲ್ ಏನ್ ಬೇಕೋ ಹಾಕಿಡ್ಬೋದು. ಅದರಲ್ಲಿ ಎರಡು ಸೈಜ್ ಅವೈಲೇಬಲ್ ಇದೆ.
ಓಕೆ, ಹಾ ಸರ್, ಏನ್ ಪ್ರೈಸ್ ಇದೆ ಚಿಕ್ಕದು?
250 ಇದೆ.
250 ಇದೆ.
ದೊಡ್ಡದು 350 ಇದೆ. ನೋಡಿ, ಈ ತರ ಬೇಕಾ, ಈ ತರ ಇದೆ.
ಮೊಸರು ಹಾಕೋದಕ್ಕೆ ಇದು ಚೆನ್ನಾಗಿರುತ್ತಲ್ಲ. ಹಾ ಸರ್, ಏನ್ ಪ್ರೈಸ್ ಇದೆ ವಿತ್ ಲಿಡ್ ಇದು?
350, 400.
ಹಾ, ಇದು ಬೇರೆ ಬೇರೆ ಸೈಜಸ್ ಸಿಗುತ್ತಾ?
ಹೌದು.
ಓಕೆ, ಹಾ.
4 ನಂಬರ್, 5 ನಂಬರ್, ಅದರಲ್ಲಿ ಡಿಸ್ಕೌಂಟ್ ಇದೆ ನಾರ್ಮಲ್.
1 ಟು 5 ನಂಬರ್ ವರೆಗೂ ಸಿಗುತ್ತೆ. ಓಕೆ.
ಆಮೇಲೆ ಮಕ್ಕಳಿಗೆ ಬೇಕಂದ್ರೆ ಸಿಪ್ಪರ್ ಗ್ಲಾಸ್ ಇದೆ.
Sipper glass, okay.
With handle, without handle.
ಹಾ, ಓಕೆ, ಹಾ, ಸೈಜಸ್ ಕೂಡ ಸಿಗುತ್ತೆ ಇದರಲ್ಲಿ.
ಶಾರ್ಪ್ ಬರಲ್ಲ, ಚೆನ್ನಾಗಿದೆ.
ಹಾ, ಏನ್ ಪ್ರೈಸ್ ಇದೆ ಸ್ಟಾರ್ಟಿಂಗ್ ಇದು?
150.
150, ಓಕೆ.
150, 100.
ಓಕೆ, ಹಾ.
ಸೈಜ್ ಬೇರೆ ಬೇರೆ.
ಓಕೆ.
With handle, without handle. ನೋಡಿ, ಇದು ಆಯಿಲ್ ಜಗ್ ಇದೆ ಮೇಡಮ್.
ಆಯಿಲ್ ಜಗ್ಗ, ಓಕೆ, ಹಾ.
ಆಯಿಲ್ ಏನ್ ಬೇಕಾ ಸ್ಟೋರ್ ಮಾಡಿ ಇಡ್ಬೋದು.
ಹಾ, ಓಕೆ, ತುಂಬಾ ಚೆನ್ನಾಗಿದೆ. ತುಂಬಾ ಪ್ಲೈನ್ ಇದೆ. ವಾಷಿಂಗ್ ಎಲ್ಲ ತುಂಬಾನೇ ಈಸಿ. ಹೌದು, ಕ್ಲೀನ್ ಮಾಡ್ಕೊಳ್ಳೋದು ತುಂಬಾ ಈಸಿ ಆಗುತ್ತೆ. ಏನ್ ಪ್ರೈಸ್ ಇದೆ ಇದು?
ಇದು 600 ಇದೆ.
600, ಓಕೆ.
ಅದರಲ್ಲಿ ಡಿಸ್ಕೌಂಟ್ ಆಗುತ್ತೆ.
ಸೈಜಸ್ ಸಿಗುತ್ತಾ?
ಹಾ, ಟೂ ಸೈಜ್ ಅವೈಲೇಬಲ್ ಇದೆ.
ಹಾ.
ದೋಸೆ ತವಾ ಕ್ಯಾಸ್ಟ್ ಐರನ್.
ಕ್ಯಾಸ್ಟ್ ಐರನ್.
ಹಾಂ, ನೋಡಿ, ಫುಲ್ ಹೆವಿ ಬರುತ್ತೆ, ತುಂಬಾ ಚೆನ್ನಾಗಿದೆ. ಸ್ಪೆಷಲ್ ಇದು ಮುಳ್ಬಾಗ್ಲು ದೋಸೆ ಮಾಡಕ್ಕೆ.
ಮುಳಬಾಗ್ಲು ದೋಸೆ.
ಹೌದು, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಇದು 1100 rupees.
ಸರ್, ಏನ್ ಪ್ರೈಸ್ ಇದೆ ಇದು? 1100 rupees.
ಇದರಲ್ಲಿ ನಾರ್ಮಲ್ ಎಲ್ಲ ಬೇರೆ ಚಪಾತಿ ತವಾ ಇದೆ.
ಚಪಾತಿ ತವಾ.
ನಾರ್ಮಲ್ ಈ ಥರ ಪ್ಲೇಟ್ ದೋಸೆ ತವಾ ಇದೆ, ಚಪಾತಿ ತವಾ ಇದೆ ಇದರಲ್ಲಿ.
ಪಿಜನ್ ಕಂಪ್ನಿನಾ?
ಹೌದು, ಇದು ಪಿಜನ್ ಇದೆ. ಆಮೇಲೆ ಪ್ರೆಸ್ಟೀಜ್ ಬೇಕಾ, ಪ್ರೆಸ್ಟೀಜ್ ಅಲ್ಲಿ ಇದೆ.
ಹಾ ಸರ್, ಪ್ರೆಸ್ಟೀಜ್ ಏನ್ ಪ್ರೈಸ್ ಆಗುತ್ತೆ?
1760 ಇದೆ ಮೇಡಮ್.
ಹಾ, ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಇದೆ?
20-25% ಡಿಸ್ಕೌಂಟ್ ಇರುತ್ತೆ ಪ್ರೆಸ್ಟೀಜ್ ಅಲ್ಲಿ ಎಲ್ಲ. ಪಿಜನ್ ಅಲ್ಲಿ ಎಲ್ಲ 30%.
30%.
30-35% ವರೆಗೂ ಡಿಸ್ಕೌಂಟ್ ಇದೆ. ಇದರಲ್ಲಿ ಪಿಜನ್ ನಲ್ಲಿನೂ ಸೈಜ್ ಅವೈಲೇಬಲ್.
ಸೈಜ್ ಸಿಗುತ್ತಾ? ಓಕೆ. ಇದು 28 ಸೆಂಟಿಮೀಟರ್ ಡಯಾಮೀಟರ್?
ಇಲ್ಲ, ಇದು 30 ಸೆಂಟಿಮೀಟರ್ ಪ್ರೆಸ್ಟೀಜ್ ಅಲ್ಲಿ.
30, ಓಕೆ. ಪ್ರೆಸ್ಟೀಜ್ ಅಲ್ಲಿ.
ಪಿಜನ್ ಅಲ್ಲಿ ಬಂದ್ಬಿಟ್ಟು 25 ಸೆಂಟಿಮೀಟರ್ ಇದೆ. 25, 28, 30, ಮೂರು ಸೈಜ್ ಅವೈಲೇಬಲ್ ಇದೆ.
ಇದಕ್ಕೆ ಸಿಲಿಕಾನ್ ಗ್ರಿಪ್ಪರ್ ಕೂಡ ಇದೆ ಅನ್ಸುತ್ತಲ್ಲ ಒಳಗಡೆ ಇದೆ?
ಸಿಲಿಕಾನ್ ಹ್ಯಾಂಡಲ್ ಬರುತ್ತೆ. ಬಿಸಿ ಆಗಲ್ಲ ಹ್ಯಾಂಡಲ್.
ಓಕೆ, ಹಾ.
ಅದೇ ತರ ಹಾಕ್ತೀವಿ. ತುಂಬಾ ಚೆನ್ನಾಗಿದೆ.
ಸರ್, ಏನ್ ಪ್ರೈಸ್ ಇದೆ?
ತ್ರೀ ಸೈಜ್ ಅವೈಲೇಬಲ್ ಇದೆ ಅದರಲ್ಲಿ.
ತ್ರೀ ಸೈಜಸ್. ಹಾ ಸರ್, ಸ್ಟಾರ್ಟಿಂಗ್ ಏನ್ ಪ್ರೈಸ್ ಇದೆ ಕ್ಯಾಸ್ಟ್ ಐರನ್ ತವಾ?
ಕ್ಯಾಸ್ಟ್ ಐರನ್ ಮಾತ್ರ ಸ್ಟಾರ್ಟಿಂಗ್ 900 ಇಂದ ಸ್ಟಾರ್ಟಿಂಗ್ ಇದೆ.
900 ಇಂದ ಸ್ಟಾರ್ಟ್ ಆಗುತ್ತೆ.
ಹೌದು.
ಯಾವ ಕಂಪ್ನಿ ಸರ್ 900?
ಎಲ್ಲ ತಗೊಂಡ್ರೆ ನಿಮಗೆ ಆಫ್ಟರ್ ಡಿಸ್ಕೌಂಟ್ 1500, 1300.
1500 ಆಗುತ್ತೆ, ಓಕೆ.
ಹೌದು, ಇದರಲ್ಲಿ ಸ್ಮಾಲ್ ಸೈಜ್ 1200, 1300.
ಓಕೆ, ಹಾ.
ಇದು ಪ್ರೆಸ್ಟೀಜ್ ಅಲ್ಲಿ ವಿತ್ ಡಬಲ್ ಹ್ಯಾಂಡಲ್ ಬರುತ್ತೆ. 30 ಸೆಂಟಿಮೀಟರ್ ಇದೆ, ತುಂಬಾ ಚೆನ್ನಾಗಿದೆ.
ಓಕೆ, ಹಾ.
ಇದು ಬಿಟ್ಟು ಬೇರೆ ನಮ್ಮ ಹತ್ರ ಇಂಡಸ್ ವ್ಯಾಲಿ ಬ್ರ್ಯಾಂಡ್ ಅಲ್ಲಿ ಸಿಗುತ್ತೆ.
ಹಾ.
ಸರ್, ಇದು?
ಇದು ಚಪಾತಿ ತವಾ.
ಚಪಾತಿ Cast iron.
ಕ್ಯಾಸ್ಟ್ ಐರನ್ ನಲ್ಲಿ.
Okay sir, ಏನ್ ಪ್ರೈಸ್ ಇದೆ ಇದು?
1800 ಇದೆ.
1800.
20% ಡಿಸ್ಕೌಂಟ್.
20%? ಓಕೆ. ಪ್ರೆಸ್ಟೀಜ್ ಅಲ್ಲಿ ಯಾವ್ದಾದ್ರು ತಾವು ತಗೊಂಡು 20% discount.
25%
20 to 25%.
ಇದು ನೋಡಿ, ಪಡ್ಡು ತವಾ ಇದೆ.
ವಿನೋದ್ ಅವ್ರದ್ದಾ?
ವಿನೋದ್ ಅವರು, ಚೆನ್ನಾಗಿದೆ ನೋಡಿ.
ಇದು cast iron, non stick?
Cast iron 15 ಪಡ್ಡುದು with handle ಬರುತ್ತೆ.
Cast iron. ಹ್ಯಾಂಡಲ್.
ಬಿಸಿ ಆಗಲ್ಲ.
ಬಿಸಿ ಆಗಲ್ಲ, ಓಕೆ.
ಬಿಸಿ ಆಗಲ್ಲ, ತುಂಬಾ ಚೆನ್ನಾಗಿದೆ. ಇನ್ನು ಸ್ಮಾಲ್ ಬೇಕಂದ್ರೆ
ಯೂಶಲಿ ಕ್ಯಾಸ್ಟ್ ಐರನ್ ತವಾ ಆಮೇಲೆ ಪಡ್ಡು ಕಲ್ಲು ತುಂಬಾ ಬಿಸಿ ಆಗ್ಬಿಡುತ್ತೆ, ಇಟ್ಕೊಳ್ಳೋದಕ್ಕೆ ಆಗಲ್ಲ. ಇದು ಗ್ರಿಪ್ಪರ್ ಕೊಟ್ಟಿರೋದ್ರಿಂದ
ಗ್ರಿಪ್ಪರ್ ಕೊಟ್ಟಿದ್ದಾರೆ ವಿನೋದಲ್ಲಿ.
ಇಟ್ಕೋಬಹುದು. ಓಕೆ.
ನೋಡಿ, ಇದರಲ್ಲಿ ಸ್ಮಾಲ್ ಸೈಜ್ ಬೇಕಾ?
ಸ್ಮಾಲ್ ಸೈಜ್ ಇಟ್ಕೊಳಕ್ಕಾಗಲ್ಲ ಬಿಡಿ ಸರ್ ಇದು.
ನಲ್ಲಿ ಇದೆ. ಅದು ಬಿಟ್ಟು ನಾರ್ಮಲ್ ನಾನ್ ಸ್ಟಿಕ್ ತವನಲ್ಲಿ ಬೇಕಂದ್ರೆ ಪ್ರೆಸ್ಟೀಜ್ ಅಲ್ಲಿ ಇದೆ.
ಪ್ರೆಸ್ಟೀಜ್ ಇದೆ.
ಅಂಜಲಿ ಇದೆ.
ಅಂಜಲಿ.
ಇನ್ನು ನೋಡಿ, ಹೆವಿನಲ್ಲಿ ಬೇಕಾ? ಕೊಕೊನಟ್ ಇದೆ.
ಕೋಕೋನಟ್.
5 mm ಥಿಕ್ನೆಸ್ ಬರುತ್ತೆ, ಫುಲ್ ಹೆವಿ.
ನಾನ್ ಸ್ಟಿಕ್ ಇದು?
ಹಾ, ಇದು ನಾನ್ ಸ್ಟಿಕ್ ಇದೆ.
ಓಕೆ.
ಇನ್ನು ಲೈಟ್ ವೇಟ್ ಬೇಕಂದ್ರೆ 3 mm ಇದೆ.
3 mm, ಓಕೆ.
ಇದು ಎಲ್ಲ ನಮ್ಮ ಹತ್ರ ಒಂದು 500, 600 ಇಂದ ಸ್ಟಾರ್ಟಿಂಗ್ ಇದೆ.
ಸ್ಟಾರ್ಟಿಂಗ್ ಇದೆ, ಓಕೆ.
ಇದು ಬಿಟ್ಟರೆ ಇನ್ನು ಬಿಗ್ ಸೈಜ್ ಅಲ್ಲಿ ಬೇಕಂದ್ರೆ ಫ್ಯೂಚರ ಬರುತ್ತೆ.
Future, okay.
1840 ಇದೆ. 15% ಡಿಸ್ಕೌಂಟ್ ಆಗುತ್ತೆ. ಫುಲ್ ದೊಡ್ಡ ಸೈಜ್ ಇದೆ, ಪ್ಲಸ್ ಕ್ಲೀನ್ ಮಾಡಕ್ಕೆಲ್ಲ ಈಸಿ ಇದೆ.
ತುಂಬಾ ಈಸಿ, ಹೌದು.
ಸೈಡ್ ಅಲ್ಲಿ ಎಲ್ಲ ಏನೋ ಕುತ್ಕೊಳ್ಳಲ್ಲ, ತುಂಬಾ ಚೆನ್ನಾಗಿದೆ ನೋಡಿ ಫ್ಯೂಚರ್.
ಎಷ್ಟು ದೊಡ್ಡ ಮಸಾಲೆ ಎಷ್ಟು ದೊಡ್ಡ ಮಸಾಲೆ ದೋಸೆ ಕೂಡ ಹಾಕೋಬಹುದು.
ಸೈಜ್ ಅವೈಲೇಬಲ್ ಇದೆ.
ಚೆನ್ನಾಗಿದೆ. ಏನ್ ರೇಟು? 1800 ಇದು?
1840 ಇದೆ, ಅದರಲ್ಲಿ 15% ಡಿಸ್ಕೌಂಟ್ ಇದೆ.
15% discount.
Plus three size available ಇದೆ.
Three sizes.
Two size small available ಇದೆ.
ಓಕೆ.
ಅದು ಬಿಟ್ಟರೆ ನಾನ್ ಸ್ಟಿಕ್ ಬೇಡ ಅವ್ರಿಗೆ, ಈ ತರ ಜಿಂದಾಲ್ದು ಇದೆ.
ಜಿಂದಾಲ, ಓಕೆ. ಸರ್, ಇದೆಲ್ಲ ಏನ್ ಫಿನಿಶಿಂಗ್ ಅಲ್ಲಿ ಇದೆ?
ಹನಿಕಾಮ್ ಫಿನಿಶಿಂಗ್ ಬರುತ್ತೆ, ತುಂಬಾ ಚೆನ್ನಾಗಿದೆ.
ಇದೆಲ್ಲ ಕೋಟಿಂಗ್ ಹೋಗಲ್ವಾ?
ಕೋಟಿಂಗ್ ಹೋಗಲ್ಲ, 7 ಇಯರ್ಸ್ ವಾರಂಟಿ ಇದೆ, ಪ್ಲಸ್ ಆಗಲ್ಲ.
7 years warranty.
ತುಂಬಾ ಚೆನ್ನಾಗಿದೆ. ಯಾವ್ದಾದ್ರು ಮೆಟಲ್ ಇಂದ ನೀವು ಏನಾದ್ರು ಮಾಡಿದ್ರೆ ಸ್ಕ್ರಾಚಸ್ ಆಗಲ್ಲ, ತುಂಬಾ ಚೆನ್ನಾಗಿದೆ. ವಿತ್ ಹ್ಯಾಂಡಲ್ ರಿಮೂವ್ ಆಗಲ್ಲ.
ಓಕೆ.
7 ಇಯರ್ಸ್ ವಾರಂಟಿ ಇರುತ್ತೆ.
ರಿವಿಟ್ಸ್ ಕೂಡ ಇಲ್ಲದೆ ಇರೋದ್ರಿಂದ ಕ್ಲೀನಿಂಗ್ ಕೂಡ ತುಂಬಾನೇ ಸುಲಭ ಅಲ್ಲ?
ತುಂಬಾ ಈಸಿ ಆಗುತ್ತೆ.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಸರ್, ಏನ್ ಪ್ರೈಸ್ ಇದೆ?
4500 ಇದೆ, ಅದ್ರಲ್ಲಿ 30% 7 ಇಯರ್ಸ್ ವಾರಂಟಿ ಇದೆ.
30% ಡಿಸ್ಕೌಂಟ್ ಸಿಗುತ್ತೆ. 7 years warranty, okay. ತುಂಬಾ ಚೆನ್ನಾಗಿದೆ.
ಜಿಂದಾಲ್ ಅವ್ರದ್ದು ತುಂಬಾ ಚೆನ್ನಾಗಿದೆ.
ಓಕೆ.
ಅದು ಬಿಟ್ಟರೆ ಬೇರೆ ಬರ್ಗ್ನರ್ ಅಲ್ಲಿ ಇದೆ. ಹನಿಕಾಮ್ ಕೋಟೆಡ್ ಬರುತ್ತೆ.
ಹನಿಕೋಮ್ ಕೋಟೆಡ್.
ದೋಸಾ ತವ.
ಓಕೆ. ಸರ್, ಏನ್ ಪ್ರೈಸ್ ಇದೆ ಇದು ಬರ್ನರ್?
4900 ಇದೆ.
₹4900, ಓಕೆ.
ಅದರಲ್ಲಿ ಟೂ ಸೈಜ್ ಅವೈಲೇಬಲ್ ಇದೆ. ಇದು ಸ್ಮಾಲ್ ಇದೆ, ಇನ್ನು ದೊಡ್ಡ ಒಂದಿದೆ.
ಸರ್, ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಇದೆ?
30% ಇದೆ.
30%, ಓಕೆ.
ಇದು 5 ಇಯರ್ಸ್ ವಾರಂಟಿ ಇದೆ, ತುಂಬಾ ಚೆನ್ನಾಗಿದೆ. ಹನಿಕಾಮ್ ಕೋಟೆಡ್ ಇದೆ. ಪ್ಲಸ್ ಇದು ಸ್ಕ್ರಾಚ್ ಏನೂ ಆಗಲ್ಲ, ಮಾಡಿದ್ರೆ ಏನೂ ಆಗಲ್ಲ. ತುಂಬಾ ಚೆನ್ನಾಗಿದೆ. ಹ್ಯಾಂಡಲ್ ಎಲ್ಲ ಹೀಟ್ ಆಗಲ್ಲ. ಇದರಲ್ಲಿನೂ ಸೇಮ್ ಅದೇ ತರ ಸಿಸ್ಟಮ್ ಇದೆ. ಕ್ಲೀನ್ ಮಾಡೋಕ್ಕೆಲ್ಲ ತುಂಬಾ ಈಸಿ.
ತುಂಬಾ ಈಸಿ, ಹೌದು.
5 ಇಯರ್ಸ್ ವಾರಂಟಿನೂ ಇದೆ.
5 years warranty, okay.
ಅದು ಬಿಟ್ಟರೆ ಬರ್ಗ್ನರ್ ಅಲ್ಲಿ ಇನ್ನೊಂದು ನೋಡಿ, Ceramic coating with wooden handle. Wooden finishing handle.
Wooden finishing ಚೆನ್ನಾಗಿದೆ ಸರ್ ಇದು ನೋಡೋದಕ್ಕೆ.
ತುಂಬಾ ಚೆನ್ನಾಗಿದೆ. ವಿತ್ ಇಂಡಕ್ಷನ್ ಗ್ಯಾಸ್ ಎರಡಿಗೂ ಯೂಸ್ ಆಗುತ್ತೆ.
ಸರ್, ಏನ್ ಕೋಟಿಂಗ್ ಇದೆಲ್ಲ?
ಸೆರಾಮಿಕ್ ಕೋಟಿಂಗ್ ಬರುತ್ತೆ.
Ceramic coating.
1 year warranty ಇದೆ. ವಿತ್ ಇಂಡಕ್ಷನ್ ಗ್ಯಾಸ್ ಎರಡಕ್ಕೂ ಆಗುತ್ತೆ.
ಓಕೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. 2190 ಇದೆ. ಅದ್ರಲ್ಲಿ 30% ಡಿಸ್ಕೌಂಟ್.
30% discount, okay.
ಹೌದು. ವಿತ್ ಅದಕ್ಕೆ ಬರ್ಗ್ನರ್.
ಯಾವ ಕಂಪ್ನಿ ಇದೆ ಹೇಳಿದ್ ನೀವು? ಬರ್ನರೇನಾ?
ಹೌದು. ವಿತ್ ಅದಕ್ಕೆ ಒಂದು ಪ್ಯಾಡ್ ಬರುತ್ತೆ.
ಪ್ಯಾಡ್ ಬರುತ್ತೆ, ಓಕೆ.
ಏನಾದ್ರು ಬಿಸಿ ಇರುವಾಗ ಅದರ ಮೇಲೆ ಡೈನಿಂಗ್ ಟೇಬಲ್ ಮೇಲೆ ಡೈರೆಕ್ಟ್ ಇಡ್ಬೋದು.
ಇದರ ಸೈಜಸ್ ಸಿಗುತ್ತಾ?
ಒಂದ್ ಸೈಜ್ ಅವೈಲೇಬಲ್.
ಒಂದೇ ಸೈಜೇನಾ?
30 ಸೆಂಟಿಮೀಟರ್ ಒಂದೇ ಸೈಜ್ ಬರುತ್ತೆ ಅದರಲ್ಲಿ.
ಓಕೆ. ಇದೇನು ಕೋಟಿಂಗ್ ಎಲ್ಲ ಏನು ಹೋಗಲ್ಲ?
ಇಲ್ಲ, 1 ಇಯರ್ ವಾರಂಟಿ ಇದೆ.
1 year ಓಕೆ, ಚೆನ್ನಾಗಿದೆ.
ಏನಾದ್ರು ಹೋದ್ರೆ 1 ಇಯರ್ ವಾರಂಟಿ ಇದೆ. ಬ್ರಾಂಡ್ ತುಂಬಾ ಚೆನ್ನಾಗಿದೆ.
ಇದೆಲ್ಲ ಶಾವಿಗೆ ಬೆರಳು.
ಹೌದು.
ಸರ್, ಇದು ಹಳೆ ಕಾಲ ಡಿಸೈನ್ ಇದೆ, ಇದು ಹೊಸ.
ಹೌದು, ಇದು ಫುಲ್ SS ಬರುತ್ತೆ.
ಫುಲ್ SS.
Only ಶಾವಿಗೆ ಇದೆ, ತುಂಬಾ ಚೆನ್ನಾಗಿದೆ ನೋಡಿ.
ತುಂಬಾ ಚೆನ್ನಾಗಿದೆ. ಸರ್, ಇಲ್ಲೆಲ್ಲ ಹೋಲ್ಸ್ ಕೊಟ್ಟಿದ್ದಾರೆ.
ಆ ಸೈಡ್ ಇಂದಾನು ಬರುತ್ತೆ, ಸೈಡು ಇದೆ, ಕೆಳಗಡೆ ಇದೆ.
ಅಲ್ಲಿಂದನೂ ಬರುತ್ತಾ?
ಹೌದು, ಬರೀ ಓನ್ಲಿ ಶಾವಿಗೆ ಇದೆ, ಬೇರೆ ಏನು
ಶಾವಿಗೆ ಇದೆ, ಬೇರೆ ಏನು ಮಾಡೋಕ್ಕಾಗಲ್ಲ. ಸರ್, ಏನ್ ಪ್ರೈಸ್ ಇದೆ ಇದು?
1800 ಆಗುತ್ತೆ.
1800. ಡಿಸ್ಕೌಂಟ್ಸ್ ಏನೋ ಸಿಗುತ್ತಾ?
ಆಫ್ಟರ್ ಡಿಸ್ಕೌಂಟ್ 1800 ಇದೆ.
ಓಕೆ ಸರ್, ಇದು?
ಇದು 950 ಇದೆ ಆಫ್ಟರ್ ಡಿಸ್ಕೌಂಟ್. ಅಲ್ಯೂಮಿನಿಯಂ ಬರುತ್ತೆ.
Aluminium, okay.
ಹೌದು, ಅದರಲ್ಲಿ ಬೇರೆ ಬೇರೆ ತರ ಚಕ್ಲಿ ಎಲ್ಲ ಮಾಡಬಹುದು.
ಇದು ಚಕ್ಲಿ ಮಾಡ್ಕೊಳ್ಬಹುದು, ಬಟ್ ಇದ್ರಲ್ಲಿ ಶಾವಿಗೆ ಒಂದೇ ಮಾಡೋಕ್ಕಾಗಲ್ಲ.
ಇದರಲ್ಲಿ ಶಾವಿಗೆ, ಚಕ್ಲಿ ಎಲ್ಲ ಮಾಡಬಹುದು.
ಎಲ್ಲ ಮಾಡ್ಬೋದು ಇಲ್ಲಿ. 2 ಇನ್ 1 ಇದೆ.
ಹೌದು.
ತುಂಬಾ ಬಿಲ್ಲೆಗಳು ಕೂಡ ಕೊಟ್ಟಿದ್ದಾರೆ. ಓಕೆ, ಯಾವ ಯಾವ ಕಂಪ್ನಿ ಇದೆ ನಿಮ್ಮ ಹತ್ರ?
ಕುಕ್ಕರ್ಸ್ ಅಲ್ಲಿ ಮೇಡಮ್ ಪ್ರೆಸ್ಟೀಜ್ ಇದೆ, ಪಿಜನ್ ಇದೆ, ಬರ್ಗ್ನರ್ ಇದೆ, ವಿನೋದ್ ಇದೆ.
Sir, green chef?
Green chef ಇದೆ. ನೋಡಿ, ಇದರಲ್ಲಿ ಸ್ಟಾರ್ಟಿಂಗ್ 1 ಲೀಟರ್ ಇಂದ ಸ್ಟಾರ್ಟಿಂಗ್ ಇದೆ ನಮ್ಮ ಹತ್ರ.
ಯಾವ ಕಂಪ್ನಿ ಸರ್ ಇದು?
P bird.
P birds. P birds cooker ಬಂದ್ಬಿಟ್ಟಿದ್ಯಾ ಇವಾಗ? ಸರ್, ಎಷ್ಟು ವರ್ಷದಿಂದ ಇದೆ ಪಿ ಬರ್ಡ್ ಕುಕ್ಕರ್?
ಒಂದು 5 ಇಯರ್ಸ್ ಇಂದ ಬರ್ತದೆ.
5 ಇಯರ್ಸ್ ಇಂದ ಇದೆಯಾ? ಓಕೆ. ಇದು 1 ಲೀಟರ್ ಕೆಪಾಸಿಟಿ ಅನ್ಸುತ್ತೆ.
1 ಲೀಟರ್, ಹೌದು. ಅದು ಬಿಟ್ಟರೆ ಇನ್ನು ದೊಡ್ಡದು ಬೇಕಾ 2.5 ಲೀಟರ್ ಇದೆ.
ಬರ್ನರ್ ಅವ್ರದ್ದು.
ವಿತ್ ಹಂಡಿ ಶೇಪ್ ಇದೆ. ತುಂಬಾ ಚೆನ್ನಾಗಿದೆ.
ಹಂಡಿ ಶೇಪ್.
ವಿತ್ ಸಿಲಿಕಾನ್ ಗ್ಯಾಸ್ಕೆಟ್ ಇದೆ.
ಓಕೆ, ಸರ್, ಪಿ ಬರ್ಡ್ಸ್ ಡಿಸ್ಕೌಂಟ್ಸ್ ಏನಿದೆ?
30% ಇದೆ.
30%. ಇದು ರೇಟು 2699 ಇದೆ.
ಅದರಲ್ಲಿ
30% ಡಿಸ್ಕೌಂಟ್ ಸಿಗುತ್ತೆ. ಸರ್, ಇದ್ರ ಸೈಜಸ್ ಪಿ ಬರ್ಡ್ ಅಲ್ಲಿ?
1 litre only.
1 litre ಒಂದೇನಾ ಬಂದಿರೋದು? ಓಕೆ.
ಸ್ಮಾಲೆಸ್ಟ್ ಸೈಜ್. ಪ್ಲಸ್ ಇದು ನೋಡಿ, 3 ಲೀಟರ್ ಪಿಜನ್ ಅಲ್ಲಿ ಇದೆ. 2490 MRP ಇದೆ. 1600 ಆಗುತ್ತೆ ಆಫ್ಟರ್ ಡಿಸ್ಕೌಂಟ್. ಹಂಡಿ ಮಾಡಲ್ ವಿತ್ ಗ್ಲಾಸ್ ಲಿಡ್ ಬರುತ್ತೆ.
ಗ್ಲಾಸ್ 2 ಇನ್ 1 ಆಯ್ತು.
2 ಇನ್ 1 ಆಗುತ್ತೆ ನೋಡಿ, ತುಂಬಾ ಹೌದು.
ತುಂಬಾ ಸಾವಿರ ಎರಡು ಮಾಡ್ಕೊಳ್ಬೋದು.
1600 ಆಗುತ್ತೆ ಆಫ್ಟರ್ ಡಿಸ್ಕೌಂಟ್.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಅದು ಬಿಟ್ಟರೆ ಬೇರೆ ಟ್ರೈಪ್ಲೈನ್ ಅಲ್ಲಿ ಬರ್ಗ್ನರ್ ಇದೆ. ಇದು ತುಂಬಾ ಚೆನ್ನಾಗಿದೆ ನೋಡಿ ಟ್ರೈಪ್ಲೈನ್.
ಟ್ರೈಪ್ಲೈನ್ ಅಲ್ಲಿ, ಓಕೆ.
ಅದರಲ್ಲಿ 1.5 ಇಂದ 6.5 ವರೆಗೂ ಸೈಜ್ ಸಿಗುತ್ತೆ.
ಓಕೆ, ಚೆನ್ನಾಗಿದೆ.
ಇದು 3 ಲೀಟರ್ ಇದೆ. ಇನ್ನು ಸ್ಮಾಲ್ ಅದರಲ್ಲಿ 1.5 ಲೀಟರ್ ಬರುತ್ತೆ.
ಓಕೆ.
ಇದು ಹಂಡಿ ಮಾಡಲ್ ಅಲ್ಲಿ 1.5 litre smallest size, ತುಂಬಾ ಚೆನ್ನಾಗಿದೆ.
ಸರ್, ಇವಾಗ ಇದು 1 ಲೀಟರ್, ಇದು 1.5 ಲೀಟರ್?
ಹೌದು, 1, 1.5, 2 litre, 3 litre, ಆ ಥರ ಎಲ್ಲ ಸೈಜ್ ಅವೈಲೇಬಲ್ ಇದೆ.
ಓಕೆ
ಬರ್ಗ್ನರ್ ಅಲ್ಲಿ ಎಲ್ಲ ಸೈಜ್ ಅವೈಲೇಬಲ್ ಇದೆ. ತುಂಬಾ ಚೆನ್ನಾಗಿದೆ, ಕ್ಯೂಟ್ ಆಗಿದೆ.
ಓಕೆ, ತುಂಬಾ ಚೆನ್ನಾಗಿದೆ, ಹೌದು. ಸರ್, ಇದು ವಿನೋದಲ್ಲಿ ತೋರಿಸಿ ಸರ್, ತುಂಬಾ ಚೆನ್ನಾಗಿದೆ, ಮಾಡೆಲ್ ಡಿಫ್ರೆಂಟ್ ಆಗಿದೆ.
ವಿನೋದಲ್ಲಿ ಟ್ರೈಪ್ಲೈ 3 ಲೀಟರ್ ಕುಕ್ಕರ್.
ಟ್ರೈಪ್ಲೈ ಇದು? ಓಕೆ.
ಇದರ ಪ್ಯಾನ್ ಟೈಪ್ ಬೇಕಾ, ಪ್ಯಾನ್ ಟೈಪ್ ಇದೆ.
ಪ್ಯಾನ್ ಟೈಪ್, ಹಾ. ಇವಾಗ ಸ್ವಲ್ಪ ಪ್ಯಾನ್ ಟೈಪ್ ಕಡಿಮೆ ಆಗಿದೆ ಅಲ್ಲ?
ಹೌದು. ನೀವು ಫ್ರೈ ಎಲ್ಲ ಮಾಡ್ಬೋದು ಇದರಲ್ಲಿ.
ಫ್ರೈ ಮಾಡ್ಬೋದು ಅಥವಾ ಇಡ್ಲಿ ತಟ್ಟೆಗಳು ಕೂಡ ಇಟ್ಕೊಳ್ಬೋದಲ್ಲ, ಚೆನ್ನಾಗಿದೆ.
ಆ ಥರ ಬೇಕಾ ನಿಮಗೆ ಸೇಮ್ ಪ್ರೆಸ್ಟೀಜ್ ಅಲ್ಲಿ ಬೇಕಾ, ಪ್ರೆಸ್ಟೀಜ್ ಅಲ್ಲಿ ಅವೈಲೇಬಲ್ ಇದೆ. 5 ಲೀಟರ್ ಡೀಪ್ ಪ್ಯಾನ್ ಇದೆ. ಅದರಲ್ಲಿ ಇನ್ನೂ 3 ಲೀಟರ್ ಇದೆ ಡೀಪ್ ಪ್ಯಾನ್. 3, 4, 5 ಮೂರು ಸೈಜ್ ಅವೈಲೇಬಲ್ ಇದೆ. ಇದು 2 ಲೀಟರ್ ಇದೆ.
2 ಲೀಟರ್ಸ್, ಓಕೆ.
ಇದರಲ್ಲಿ ಎಲ್ಲ ನಿಮಗೆ ರೆಗ್ಯುಲರ್ 20% ಡಿಸ್ಕೌಂಟ್ ಇದೆ. ಪ್ರೆಸ್ಟೀಜ್ ಅಲ್ಲಿ ಎಲ್ಲ.
ಪ್ರೆಸ್ಟೀಜ್ ಅಲ್ಲಿ.
ಹೌದು.
ಸರ್, ಇವಾಗ ವಿನೋದಲ್ಲಿ ಎಷ್ಟು ಪರ್ಸೆಂಟ್ ಇದೆ ಡಿಸ್ಕೌಂಟ್ ಕುಕ್ಕರ್ ಅಲ್ಲಿ?
30%.
30%. ಪ್ರೆಸ್ಟೀಜ್ ಅಲ್ಲಿ ಮಾತ್ರ 20.
ಹೌದು.
ಬರ್ನರ್ 30.
ಹೌದು.
ಓಕೆ. ಸರ್, ರೆಡ್ ಕಲರ್ ತೋರಿಸಿ ಸರ್, ಚೆನ್ನಾಗಿದೆ, ಕಲರ್ಫುಲ್ ಆಗಿದೆ. ಸಖತ್ತಾಗಿದೆ ಕಲರ್ ಇದಂತ. ಸರಿ, ಕೋಟಿಂಗ್ ಹೋಗಲ್ವಾ ಕಲರ್ದು?
5 ಇಯರ್ಸ್ ವಾರಂಟಿ ಇರುತ್ತೆ.
5 years warranty.
Coating ಹೋಗಲ್ಲ. ಇನ್ಸೈಡ್ ಅಲ್ಯೂಮಿನಿಯಂ ಇರುತ್ತೆ, ಔಟ್ ಸೈಡ್ ಕೋಟೆಡ್ ಇದೆ.
ಕೋಟಿಂಗ್ ಮಾಡಿದ್ದಾರೆ. ಓಕೆ, ಚೆನ್ನಾಗಿದೆ. ಲುಕ್ ವೈಸ್ ಅಂತೂ ನೋಡಕ್ ತುಂಬಾ ಚೆನ್ನಾಗಿದೆ.
1470 ಇದೆ. ಅದರಲ್ಲಿ 20% ಡಿಸ್ಕೌಂಟ್.
ಓಕೆ, ತುಂಬಾ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ ಸರ್. ಇದು ಒಂದೇ ಕಲರ್, ಇನ್ನೂ ಕಲರ್ ಸಿಗುತ್ತಾ?
ಬ್ಲ್ಯಾಕ್ ಸಿಗುತ್ತೆ.
ಬ್ಲ್ಯಾಕ್ ಸಿಗುತ್ತಾ? ಓಕೆ.
ಎನೋಡೈಸ್. 2880 ಇದೆ. ಅದರಲ್ಲಿ 20% ಡಿಸ್ಕೌಂಟ್.
ಸರ್, ಇದು ಹೊಸ ಪ್ರಾಡಕ್ಟ್ ಪ್ರೆಸ್ಟೀಜ್?
ಇಲ್ಲ, ಸುಮಾರು ವರ್ಷದಿಂದ ಬರ್ತಾ ಇದೆ.
ಬರ್ತಾ ಇದೆಯಾ?
ಹೌದು. ತುಂಬಾ ಚೆನ್ನಾಗಿದೆ ಪ್ರೆಸ್ಟೀಜ್.
ಸರ್, ಇದು ಸೈಜಸ್?
2 ಲೀಟರ್ ಇದೆ, 3 ಲೀಟರ್ ಇದೆ, 5 ಲೀಟರ್ ಇದೆ.
5 ಲೀಟರ್ ಸಿಗುತ್ತೆ.
ತ್ರೀ ಸೈಜ್ ಅವೈಲೇಬಲ್ ಇದೆ.
ಓಕೆ, ಸರ್, ಎಷ್ಟು ಇಯರ್ ವ್ಯಾರಂಟಿ ಇದೆ?
5 ಇಯರ್ಸ್ ಇದೆ.
5 ಇಯರ್ಸ್ ವ್ಯಾರಂಟಿ, ಚೆನ್ನಾಗಿದೆ ಸರ್ ಇದು.
ಸ್ಟೀಲ್ ಕುಕ್ಕರ್ ಎಲ್ಲ 10 ಇಯರ್ಸ್ ಇರುತ್ತೆ.
10 ಇಯರ್ಸ್ ಇರುತ್ತೆ.
5 ಇಯರ್ಸ್ ಇದೆ.
5 ಇಯರ್ಸ್ ಇರುತ್ತೆ, ಓಕೆ.
ನೋಡಿ, ಇದು 1.5 ಲೀಟರ್ ಇದೆ ಪ್ರೆಸ್ಟೀಜ್.
ತುಂಬಾ ಚೆನ್ನಾಗಿದೆ ಇದಂತೂ.
ವಿತ್ ಗ್ಲಾಸ್ ಲಿಡ್ ಬರುತ್ತೆ ಅದು.
ಗ್ಲಾಸ್ ಲಿಡ್, 2 ಇನ್ 1.
ಹೌದು. ಎಕ್ಸ್ಟ್ರಾ ಒಂದು ಗ್ಲಾಸ್ ಲಿಡ್ ಬರುತ್ತೆ.
ಓಕೆ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಸ್ವಚ್ಛ ಅಲ್ಲ ಇದು?
ಹೌದು, ಪ್ರೆಸ್ಟೀಜ್. ಏನೋ ನೀರು ಕುದ್ರೆ ಇಲ್ಲೇ ಇರುತ್ತೆ.
ಓಕೆ, ಚೆನ್ನಾಗಿದೆ. ಸರ್, ಎಷ್ಟು ಇಯರ್ ವ್ಯಾರಂಟಿ ಇದು?
10 ಇಯರ್ಸ್.
10 ಇಯರ್ಸ್. ಸ್ಟೀಲ್ ಎಲ್ಲ 10 ಅಂತ ಹೇಳಿದ್ದೀರಾ. ಓಕೆ.
ಸ್ಟೀಲ್ ಎಲ್ಲ 10 ಇಯರ್ಸ್ ವಾರಂಟಿ ಇರುತ್ತೆ, ಕಂಪನಿ ವಾರಂಟಿ ಇರುತ್ತೆ 10 ಇಯರ್ಸ್. ನೋಡಿ, ಇದು ಪಿಜನ್ ಅಲ್ಲಿ ಸೂಪರ್ ಕುಕ್ಕರ್ ಇದೆ. 3 ಇನ್ 1 ಕುಕ್ಕರ್ ಬರುತ್ತೆ.
3 ಇನ್ 1?
ಹೌದು.
ಓಕೆ.
ನೋಡಿ, ಇದು 3 ಇನ್ 1 ಕುಕ್ಕರ್ ಇದೆ. ನಾರ್ಮಲ್ ಕುಕ್ಕರ್ ಥರನೂ ಯೂಸ್ ಮಾಡ್ಬೋದು. ಇಲ್ಲ ಕಡಾಯಿ ಥರನೂ ಯೂಸ್ ಮಾಡ್ಬೋದು.
ಕಡಾಯಿ ಯೂಸ್ ಮಾಡ್ಬೋದು.
ಇದು ವಿತ್ ಗ್ಲಾಸ್ ಲಿಡ್ ಇದೆ ಎಕ್ಸ್ಟ್ರಾ.
ಚೆನ್ನಾಗಿದೆ.
ಒಂದು ಎಕ್ಸ್ಟರ್ನಲ್ ಲಿಡ್ ಇದೆ.
ಸ್ಟೀಮರ್.
ಎಕ್ಸ್ಟ್ರಾ ಏನಾದ್ರು ನೀರಿದ್ರೆ, ಎಕ್ಸ್ಟ್ರಾ ನೀರಿದ್ರೆ
ಅನ್ನ ಕೂಡ ಬಸಿಬೋದು ಇದರಲ್ಲಿ, ಗಂಜಿ ಎಲ್ಲ ಹೊಟ್ಟೋಗುತ್ತೆ. ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
5 ಲೀಟರ್ ಇದೆ. ಅದರಲ್ಲಿ ಇದು ಬಿಟ್ರೆ ಕಾಂಬಿ ಒಂದಿದೆ. 3 ಅಂಡ್ 5 ಎರಡು ಕಾಂಬಿ ಬರುತ್ತೆ.
ಓಕೆ.
4000.
ಸೇಮ್, ಎರಡು ಸೇಮ್ ಏನೆ?
ಹೌದು. ಅದು ಓನ್ಲಿ 5 ಲೀಟರ್, ಇದು 3 ಪ್ಲಸ್ 5 ಎರಡು ಕಾಂಬಿ ಇದೆ.
ಓಕೆ
4995 ರೇಟ್ ಇದೆ. ಅದರಲ್ಲಿ 30% ಡಿಸ್ಕೌಂಟ್.
ಸರ್, ಇದು ಏನ್ ಪ್ರೈಸ್ ಇದೆ?
ಇದು 3495 ಇದೆ. ಅದರಲ್ಲಿ 30% ಡಿಸ್ಕೌಂಟ್.
ಓಕೆ
ನೋಡಿ ಮೇಡಮ್, ಇದೆಲ್ಲ ಬರ್ಗ್ನರ್.
ಬರ್ನರ್ ಅದ?
ರೈಸ್ ಹಂಡಿ ತರ. ರೈಸ್, ಬಿರಿಯಾನಿ ಏನ್ ಬೇಕೋ ಮಾಡ್ಬೋದು. ಗ್ರೇವಿ ಐಟಮ್ಸ್ ಏನ್ ಬೇಕೋ ಮಾಡ್ಬೋದು.
ಗ್ರೇವಿ ಹಂಡಿ.
ಹೌದು, ಇದರಲ್ಲಿ ತ್ರೀ ಸೈಜ್ ಇದೆ.
ತ್ರೀ ಸೈಜ್ ಸಿಗುತ್ತೆ. ಓಕೆ.
ಇದು ನೋಡಿ, ಕ್ಯಾಸ್ರೋಲ್ಸ್ ಇದೆ.
ಕ್ಯಾಸ್ರೋಲ್, ಬಿರಿಯಾನಿ ಪಾಟ್.
ಬಿರಿಯಾನಿ ಪಾಟ್ ತುಂಬಾ ಚೆನ್ನಾಗಿದೆ ನೋಡಿ, ಬರ್ಗ್ನರ್ ಬ್ರ್ಯಾಂಡ್.
ತುಂಬಾ ಹೆವಿ ಇದೆ. ಚಿಕ್ಕದು ಸಿಗುತ್ತಾ?
ಸ್ಮಾಲ್ ಸೈಜ್ ಇದೆ.
ಸಿಗುತ್ತೆ, ಓಕೆ.
ಹೌದು, ಇನ್ನು ಬಿಗ್ ಸೈಜ್ ಈ ತರ ಇದೆ.
ಬಿಗ್ ಸೈಜ್ ಅಗ್ಲ ಇದೆ ಇದು, ತುಂಬಾ ಈಸಿ ಮಾಡೋದಕ್ಕೆ.
ಹೌದು.
ಚೆನ್ನಾಗಿದೆ.
Rice, gravy, biryani.
Sir, ಏನ್ ಪ್ರೈಸ್ ಇದೆ ದೊಡ್ಡ ಸೈಜ್?
ಇದು 6095 ಇದೆ. ಅದರಲ್ಲಿ ಡಿಸ್ಕೌಂಟ್ ಆಗುತ್ತೆ ಮೇಡಮ್.
ಎಷ್ಟು ಪರ್ಸೆಂಟ್ ಸರ್? 30%. ಇದು?
ಅದು 30
ಇದು 6095 ಇದೆ, ಸೇಮ್. ಓಕೆ, 30% ಡಿಸ್ಕೌಂಟ್ ಇದೆ. ಓಕೆ ಸರ್, ಎಲ್ಲ ಟ್ರೈಪ್ಲೇನೆ?
ಇದೆಲ್ಲ ಟ್ರೈಪ್ಲೈ ಇದೆ, ಬರ್ಗ್ನರ್ ಬ್ರಾಂಡ್. ಇದರಲ್ಲಿ ಸೈಜ್ ಸ್ಮಾಲ್ ಇದೆ ಕೆಸರೋಲ್ ಅಲ್ಲಿ.
ಸರ್, ಇದು ಟ್ರೈಪ್ಲೈ ಎಲ್ಲ ಹಾಗಾದ್ರೆ?
ಟ್ರೈಪ್ಲೈ.
ಟ್ರೈಪ್ಲೇನ್. ಓಕೆ.
ಅಲ್ಲ, ಇದು ಟ್ರೈಪ್ಲೈ, ಇದನ್ನು ಟ್ರೈಪ್ಲೈ.
ಓಕೆ ಹಾ ಓಕೆ.
ಇದು ಬರ್ಗ್ನರ್, ಇದು ಸ್ಮಾಲ್ ಸೈಜ್ 4390 ಇದೆ. ಅದರಲ್ಲಿ 30% ಡಿಸ್ಕೌಂಟ್.
ಓಕೆ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಹ್ಯಾಂಡಲ್ ಎಲ್ಲ ಬಿಸಿ ಆಗಲ್ಲ. ವಿತ್ ಇಂಡಕ್ಷನ್, ಗ್ಯಾಸ್ ಎಲ್ಲ ಇದೆ.
ಎರಡಕ್ಕೂ ಆಗುತ್ತೆ.
ಆಮೇಲೆ ಅದರಲ್ಲಿ ನಿಮಗೆ ವಿದೌಟ್ ಹ್ಯಾಂಡಲ್ ಬೇಕಾ?
ವಿತೌಟ್ ಹ್ಯಾಂಡಲ್. ತುಂಬಾ ಚೆನ್ನಾಗಿದೆ.
ವಾಷಿಂಗ್ ಎಲ್ಲ
ವಾಷಿಂಗ್ ತುಂಬಾ ಸುಲಭ. ಹೌದು.
ವಿತ್ ಲಿಡ್ ಎಲ್ಲ ಸೇರಿ ಬರುತ್ತೆ. ಅದು ಬರ್ಗ್ನರ್ ಬ್ರ್ಯಾಂಡ್ ಅಲ್ಲಿ ಇದೆ.
ಓಕೆ
ಆಮೇಲೆ ಕಡಾಯಿ.
ಕಡಾಯಿ.
ಕಡಾಯಿನೂ ಅಲ್ಲ ಇದೆ ಅದರಲ್ಲಿ.
ಸರ್, ಏನ್ ಪ್ರೈಸ್ ಇದೆ ಕಡಾಯಿ?
ಕಡಾಯಿ ಇದು 2800 ಇದೆ. ಅದರಲ್ಲಿ 30%.
ಚೆನ್ನಾಗಿದೆ.
1 ಲೀಟರ್ ಇಂದ 40 ಲೀಟರ್ ವರೆಗೂ ಅವೈಲೇಬಲ್.
1 ಲೀಟರ್ ಇಂದ 40 ಲೀಟರ್ಸ್ ವರೆಗೂ ಸಿಗುತ್ತೆ. ಇದೆಲ್ಲ ಹಂಡಿ ಶೇಪ್ ಇರೋದಿಲ್ಲ?
ಹಂಡಿ ಶೇಪ್ ಇದು ಮುದ್ದೆ ಮಾಡಕ್ಕೆ.
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಸರ್, ಇದು ತುಂಬಾ ದೊಡ್ಡ ಸೈಜ್, ಚಿಕ್ಕ ಸೈಜ್ ಸಿಗುತ್ತಾ?
ಹಾ, ಚಿಕ್ಕ ಸೈಜು ಅವೈಲೇಬಲ್. 2 ಲೀಟರ್ ಇದೆ, 3 ಲೀಟರ್ ಇದೆ, 5 ಲೀಟರ್ ಇದೆ.
ಇದೇನ್ ಪ್ರೈಸ್ ಇದೆ ಸರ್ ಇದು?
ಇದು 3970 ಇದೆ ಮೇಡಮ್. ಅದರಲ್ಲಿ 30%.
30% ಡಿಸ್ಕೌಂಟ್ ಇದೆ. ಓಕೆ. ಸಾಸ್ ಪ್ಯಾನ್ ಕೂಡ ಸಿಗುತ್ತೆ.
ಹಾ, ಅದು ಬಿಟ್ಟರೆ ಸಾಸ್ ಪ್ಯಾನ್ ಇದೆ.
ಓಕೆ ಓಕೆ
ಇದು ತುಂಬಾ ಚೆನ್ನಾಗಿದೆ ನೋಡಿ. ಅದು ಬಿಟ್ಟರೆ ಫ್ರೈಯಿಂಗ್ ಪ್ಯಾನ್ ತರದ್ ಬೇಕಾ, ಅದು ಇದೆ.
Fry pan, okay.
ಹಾ, ವಿತ್ ಲಿಡ್ ಬರುತ್ತೆ, ಚೆನ್ನಾಗಿದೆ. ಏನಾದ್ರು ಪಲ್ಯ ಏನಾದ್ರು ಮಾಡ್ಬೇಕಂದ್ರೆ ತುಂಬಾ ಚೆನ್ನಾಗಿದೆ.
ಸಾಟೆ ಪ್ಯಾನ್, ಸಾಟೆ ಪ್ಯಾನ್ ಅಲ್ವಾ ಇದು? ಓಕೆ.
ಸರ್, ಎಷ್ಟು ವರ್ಷ ವ್ಯಾರಂಟಿ ಇದೆ ಬರ್ನರ್ ನಿಮ್ಮ ಹತ್ರ?
5 ಇಯರ್ಸ್ ಇದೆ.
5 years warranty.
With lid.
ಹಾ, ತುಂಬಾ ಚೆನ್ನಾಗಿದೆ.
ಸೌಟೆ ಪ್ಯಾನ್ ತುಂಬಾ ಚೆನ್ನಾಗಿದೆ.
ಪಲ್ಯ ಮಾಡೋದಕ್ಕೆ, ಸಾಗು ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ.
ಹೌದು. ಅದರಲ್ಲಿ ನಿಮಗೆ ವಾಕ್ ತರ ಬೇಕಾ? ವಾಕ್ ಇದೆ.
ಓಕು ಇದೆಯಾ?
ಹೌದು.
ಓಕೆ. ಹಾ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ವಿತ್ ಲಿಡ್ ಬರುತ್ತೆ.
ತುಂಬಾ ಡೀಪ್ ಇದೆ ಅಲ್ಲ?
ಹೌದು.
ಸರ್, ಏನ್ ಪ್ರೈಸ್ ಇದೆ ಓಕಿದು?
ಇದು ಬಂದ್ಬಿಟ್ಟು ಮೇಡಮ್ 3580.
3580, 30% discount. Sir, ಈಗ ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಏನಾದ್ರು ಸ್ಪೆಷಲ್ ಡಿಸ್ಕೌಂಟ್ ಸಿಗುತ್ತಾ ನಿಮ್ಮ ಶಾಪಲ್ಲಿ?
ಇನ್ನು 5% ಎಕ್ಸ್ಟ್ರಾ ಮಾಡ್ತೀವಿ.
ಎಕ್ಸ್ಟ್ರಾ ಮಾಡ್ಕೊಡ್ತೀರಾ? ಓಕೆ.
ಹೌದು, ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಇನ್ನು 5% ಎಕ್ಸ್ಟ್ರಾ.
ಓಕೆ ಹಾ ಓಕೆ.
ಬರ್ನರ್ ಅಲ್ಲಿ ಎಲ್ಲ. ನೋಡಿ ಮೇಡಮ್, ಇದು ಬಿರಿಯಾನಿ ಪಾಟ್.
ಬಿರಿಯಾನಿ ಪಾಟ್.
ಕೋಕೋನಟ್ ಅಲ್ಲಿ.
Coconut.
Hammer design ಇದೆ.
ಹಾ, ತುಂಬಾ ಚೆನ್ನಾಗಿದೆ.
ಇದು 24 ಸೆಂಟಿಮೀಟರ್ ಇದೆ. ಇನ್ನು ದೊಡ್ಡದು 30 ಸೆಂಟಿಮೀಟರ್ ವರೆಗೂ ಇದೆ.
ಹಾ, ತುಂಬಾ ದೊಡ್ಡ ದೊಡ್ಡ ಪಾಟ್ಸ್ ಇದೆಲ್ಲ ನಿಮ್ಮ ಹತ್ರ. ಫಂಕ್ಷನ್ಸ್ಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಒಂದು 4 ಕೆಜಿ ರೈಸ್ ಮಾಡ್ಬೋದು, 3-4 ಕೆಜಿ ರೈಸ್ ಮಾಡ್ಬೋದು ಒಂದೇ ಟೈಮ್ಗೆ.
ಒಂದು ಚಿಕ್ಕ ಫಂಕ್ಷನ್ ಮನೇಲಿ ಮಾಡಿದಾಗ ಎಲ್ಲದಕ್ಕೂ ನಿಮ್ಮ ಹತ್ರ ಪ್ರಾಡಕ್ಟ್ ಸಿಗುತ್ತೆ.
ಇಂಡಕ್ಷನ್, ಗ್ಯಾಸ್ ಎರಡಕ್ಕೂ ಆಗುತ್ತೆ.
ಇಂಡಕ್ಷನ್, ಗ್ಯಾಸ್ ಎರಡಕ್ಕೂ ಆಗುತ್ತಾ?
ಡಿಶ್ವಾಷರ್ ಸೇಫ್ ಇದೆ. ವಿತ್ ಹ್ಯಾಮರ್ ಡಿಸೈನ್ ಇದೆ. ಚೆನ್ನಾಗಿದೆ.
ಸರ್, ಏನ್ ಪ್ರೈಸ್ ಇದೆ ದೊಡ್ಡ ಸೈಜ್ ಇದು?
ಇದು 3590 ಇದೆ. ಅದರಲ್ಲಿ ಡಿಸ್ಕೌಂಟ್ ಆಗುತ್ತೆ.
ಓಕೆ, ಇದು ಚಿಕ್ಕ ಸೈಜ್ ಕೂಡ ಸಿಗುತ್ತೆ.
ಸ್ಮಾಲ್ ಸೈಜ್ ಬೇಕಾದ್ರೆ ಸ್ಮಾಲ್ ಸೈಜ್ ಇದೆ.
ಇದೆಲ್ಲ
ಸ್ಯಾಂಡ್ವಿಚ್ ಬಾಟಮ್ ಬರುತ್ತೆ. ಚೆನ್ನಾಗಿದೆ, ಗೇಸಲ್ ಬ್ರಾಂಡ್.
ಇದು ಟ್ರೈಪೇನಾ?
ಇಲ್ಲ, ಸ್ಯಾಂಡ್ವಿಚ್ ಬಾಟಮ್ ಇದೆ.
ಸ್ಯಾಂಡ್ವಿಚ್ ಕೂಡ ಹಾ, ತುಂಬಾ ಈಸಿ.
ತುಂಬಾ ಹೆವಿ ಫಿನಿಶಿಂಗ್ ಬರುತ್ತೆ. ಕ್ಲೀನ್ ಮಾಡೋಕೆಲ್ಲ ತುಂಬಾ ಇದರಲ್ಲಿ ನಿಮಗೆ ಇಲ್ಲ, ಸಿ ಹೆವಿ ಬಾಟಮ್ ಇದೆ.
ಓಕೆ, ಚೆನ್ನಾಗಿದೆ. ಇದು ಕೂಡ ಸಿ ಅಲ್ವಾ? ಸಿ ಅಲ್ವಾ? ಏನ್ ಪ್ರೈಸ್ ಇದೆ ಇದು?
ಇದು 950 ಇದೆ ಮೇಡಮ್.
950.
ಅದರಲ್ಲಿ 25-30% ಡಿಸ್ಕೌಂಟ್ ಇದೆ.
25% ಡಿಸ್ಕೌಂಟ್. ಅಂದ್ರೆ ಇವಾಗ ಒಂದು 650 ಆಗುತ್ತಾ ಇದು?
ಹೌದು.
ಓಕೆ.
ಇದರಲ್ಲಿ ಇನ್ನೂ ಸೈಜಸ್ ಅವೈಲೇಬಲ್ ಇದೆ.
ಹೌದಾ?
ಸೈಜ್ ಐತೆ.
ಓಕೆ.
ಹಾಫ್ ಲೀಟರ್ ಇಂದ 2 ಲೀಟರ್, 3 ಲೀಟರ್.
ಸರ್, ಇಲ್ಲಿ ವಿತೌಟ್ ರಿವಿಟ್ ಬರೋದಿಲ್ವಾ?
ಇಲ್ಲ, ಇದು ವಿತ್ ರಿವಿಟ್.
ವಿತ್ ರಿವಿಟ್ ಬರೋದು. ಓಕೆ. ಯಾಕೆ ರಿವಿಟ್ ಬಂದಾಗ ಸ್ವಲ್ಪ ಕಷ್ಟ ಆಗುತ್ತೆ ಕ್ಲೀನಿಂಗ್.
ಆದ್ರೆ ಅದಕ್ಕೆಲ್ಲ ವಾರಂಟಿ ಇರುತ್ತೆ.
ವಾರಂಟಿ ಇದೆಯಾ? ಎಷ್ಟು ವರ್ಷ ವಾರಂಟಿ?
5 ಇಯರ್ಸ್ ವಾರಂಟಿ ಇದೆ.
ಹಾ, ತುಂಬಾ ಚೆನ್ನಾಗಿದೆ.
ನೋಡಿ, ಇದು ಲಂಚ್ ಬಾಕ್ಸ್ ಇದೆ ಮೇಡಮ್, ಸಿಗ್ನೋರಾ ವೇರ್ದು.
ಸಿಗ್ನೋರನಾ?
ಹೌದು. ನೋಡಿ, ಅದರಲ್ಲಿ ಮಾಡೆಲ್ಸ್ ಇದೆ ಬೇರೆ ಬೇರೆ ನಮ್ಮ ಹತ್ರ. ಈ ತರ ಇದೆ. ಬ್ಯಾಗ್ ಅಲ್ಲಿ ಹಾಕ್ಬೋದು.
ಓಕೆ.
ಫ್ಲಾಟ್ ಆಗಿದೆ. ಈ ತರ ಡಬಲ್ ಇದೆ. ನೋಡಿ, ಇದು ಇದೆ. ಆಫೀಸ್ಗೆ ಬೇಕಾದ್ರೆ ಈ ತರ ಇದೆ, ತ್ರೀ ಇರೋದು.
ತ್ರೀ ಸ್ಟೆಪ್ಸಾ?
ಹೌದು.
ಸರ್, ಏನ್ ಪ್ರೈಸ್ ಇದೆ ಇದೆಲ್ಲ ಸಿಗ್ನೋರದು?
ಇದೆಲ್ಲ 600 ಇಂದ ಸ್ಟಾರ್ಟಿಂಗ್ ಇದೆ ಮೇಡಮ್.
600 ಸ್ಟಾರ್ಟ್ ಆಗುತ್ತೆ.
600, 700 ಆ ಥರ ಸೈಜ್ ಮೇಲೆ, ಮಾಡೆಲ್ ಮೇಲೆ ರೇಟ್ ಇದೆ.
ಓಕೆ ಹಾ.
ತ್ರೀ ಬೇಕಾ ತ್ರೀ.
ಎಲ್ಲಾನು ವಿತ್ ಬ್ಯಾಗ್ ಸಿಗುತ್ತೆ.
ಹಾ, ಇಂಡಿವಿಜುವಲ್ ಬೇಕಾದ್ರೆ ಇಂಡಿವಿಜುವಲ್ ಬಾಕ್ಸಸ್ ಇದೆ. ಈ ಸ್ಮಾಲ್, ಬಿಗ್ ಎಲ್ಲ ಸೈಜ್ ಇದೆ.
ಹಾ, ಚೆನ್ನಾಗಿದೆ ಸರ್ ಇದು.
ಈ ತರ ನೋಡಿ.
ಓಕೆ. ಇದೆಲ್ಲ ಫುಲ್ ಸ್ಟೀಲ್ ಸ್ಟೀಲ್?
ಚಪಾತಿ ಎಲ್ಲ ಹೌದು, ಏರ್ ಟೈಟ್ ಇದೆ, ಲೀಕ್ ಆಗಲ್ಲ.
ಸರ್, ಇದು 320 ಇದೆ. ಡಿಸ್ಕೌಂಟ್ಸ್ ಏನಿದೆ?
20% ಇದೆ.
20% ಡಿಸ್ಕೌಂಟ್ ಇದೆ. ಓಕೆ, ಚೆನ್ನಾಗಿದೆ.
ಸಿಗ್ನೋರಾ ವೇರ್ ಬ್ರಾಂಡ್ ಇದೆ, ಚೆನ್ನಾಗಿದೆ, ಲೀಕ್ ಏನಾಗಲ್ಲ.
ಲೀಕ್ ಆಗಲ್ಲ. ಇದ್ರಲ್ಲಿ ರೌಂಡ್ ಕೂಡ ಸಿಗುತ್ತಲ್ಲ?
ಹೌದು, ರೌಂಡ್.
ಅದೆಲ್ಲ ರೆಕ್ಟಾಂಗಲ್ ಆಯ್ತು, ಇದು ರೌಂಡ್ ಇದೆ.
ರೌಂಡ್ ಇದೆ, ಫ್ಲಾಟ್ ಇದೆ ಅದರಲ್ಲಿ.
ಹಾ, ಇದು ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಇದೆಲ್ಲ ಪ್ಲಾಸ್ಟಿಕ್ ಲಿಡ್ಸ್ ಏನಾ?
ಹೌದು, ಏರ್ ಟೈಟ್ ಇದೆ, ಲೀಕ್ ಆಗಲ್ಲ.
ಲೀಕ್ ಆಗಲ್ಲ. ಓಕೆ.
ಸಿಗ್ನೋರಾ ಬ್ರಾಂಡ್ ಇದೆ.
ಓಕೆ.
ಸರ್, ಇದು?
ಇದು ವೆಟ್ ಗ್ರೈಂಡರ್ ಇದೆ ಮೇಡಮ್, ವಿಜಯಲಕ್ಷ್ಮಿ ಬ್ರ್ಯಾಂಡ್.
ವಿಜಯಲಕ್ಷ್ಮಿ ಬ್ರ್ಯಾಂಡ್.
ಹೌದು, with tilting cum table top ಇದೆ.
ಟಿಲ್ಟಿಂಗ್ ಕಮ್ ಟೇಬಲ್ ಟಾಪ್ ಇದೆ.
ಹೌದು, 2 ಲೀಟರ್ ಇದೆ.
2 ಲೀಟರ್ಸ್.
ಒಂಚೂರು ನೋಡಿ, ಇದು ಟಿಲ್ಟಿಂಗ್ ಕಮ್ ಟೇಬಲ್ ಟಾಪ್ ಇದೆ.
ಹಾಂ ಓಕೆ
ತುಂಬಾ ಚೆನ್ನಾಗಿದೆ. ಸ್ಪೇಸ್ ಕಡಿಮೆ ತಗೊಳುತ್ತೆ ನೋಡಿ, ಟಿಲ್ಟ್ ಮಾಡ್ಬೋದು.
ತುಂಬಾ ಚೆನ್ನಾಗಿದೆ,
ಪ್ಲಸ್ ಅಡಿಷನಲ್ ನಿಮಗೆ ಕೋಕೋನಟ್ ಇದೆ, ಆಟಾ ನೀಡರ್ ಇದೆ.
ಹಾಂ ಹಾಂ
ಪ್ಲಸ್ ಇದರಲ್ಲಿ ಏನಂದ್ರೆ, ನೀವು ಎಕ್ಸ್ಟ್ರಾ ಒಂದು ಡ್ರಮ್ ಪರ್ಚೇಸ್ ಮಾಡಿದ್ರೆ, ನಿಮಗೆ ಬೈ ಚಾನ್ಸ್ ಕ್ವಾಂಟಿಟಿ ಏನಾದ್ರು ಕಡಿಮೆ ಬೇಕು ಅಂದ್ರೆ ನಮ್ಮ ಹತ್ರ ಅಡಿಷನಲ್ ಒಂದು ಡ್ರಮ್ ಸಿಗುತ್ತೆ.
ಹೌದಾ? ಓಕೆ.
ಅದು ಬೇಕಾ ಹಾಕ್ಬೋದು.
ಹಾಂ ಹಾಂ
ನೀವು ಜಾಸ್ತಿ ಜನ ಇರುವಾಗ ದೊಡ್ಡದು ಯೂಸ್ ಮಾಡ್ಬೋದು, ಕಡಿಮೆ ಜನ ಇರುವಾಗ ಇದು ಒಂದು ಯೂಸ್ ಮಾಡ್ಬೋದು.
ಯೂಶಲಿ ನಾವು ದೊಡ್ಡ ಗ್ರೈಂಡರ್ ದೊಡ್ಡದಿರುತ್ತೆ ಅಂತ ತಗೊಳಕ್ಕೆ ಹೋಗಲ್ಲ ಸ್ಮಾಲ್ ಫ್ಯಾಮಿಲಿ ಅವರೆಲ್ಲ.
ಹೌದು, ಅದಕ್ಕೆ ಇದು ಸ್ಮಾಲ್ ಇದೆ.
ಸ್ಮಾಲ್ ಫ್ಯಾಮಿಲಿಗೂ ಆಗುತ್ತೆ, ಬಿಗ್ ಫ್ಯಾಮಿಲಿ ಎರಡಕ್ಕೂ ಆಗುತ್ತೆ ಇದು. ಟೂ ಇನ್
ಒಂದು ಡ್ರಮ್ ಅಡಿಷನಲ್ ಸಿಗುತ್ತೆ ನಮ್ಮ ಹತ್ರ. ₹2000 ಎಕ್ಸ್ಟ್ರಾ ಆಗುತ್ತೆ ಅದಕ್ಕೆ.
ಹಾ, ಹಾ, ಹಾ.
ನೀವು ಪರ್ಚೇಸ್ ಮಾಡ್ಬೋದು.
ಇದು ತುಂಬಾ ಚೆನ್ನಾಗಿದೆ ಸರ್ ಪ್ರಾಡಕ್ಟ್.
ಹೌದು.
ಸರ್, ಏನ್ ಪ್ರೈಸ್ ಇದೆ ಇದು?
ಇದು ಗ್ರೈಂಡರ್ ಬಂದ್ಬಿಟ್ಟು 6000 ಇದೆ. ಇದು ₹2000 ಎಕ್ಸ್ಟ್ರಾ ಆಗುತ್ತೆ. ₹8000 ಆಗುತ್ತೆ ಟೋಟಲ್ ಇದು ಸೆಟ್ ತಗೊಂಡ್ರೆ.
ಫುಲ್ ಸೆಟ್ ₹8000 ಆಗುತ್ತೆ.
ಇಲ್ಲ, ಬರೀ 2 ಲೀಟರ್ ಬೇಕಾ, 2 ಲೀಟರ್ ತಗೋಬಹುದು.
ಅದಷ್ಟೇ ತಗೊಳ್ಬೋದು.
ಅದು ಡ್ರಮ್ ಅಡಿಷನಲ್ ಇದೆ ನಿಮಗೆ.
ಸರ್, ಇವಾಗ ಅಡಿಷನಲ್ ಡ್ರಮ್ ಅಲ್ಲಿ ಎಷ್ಟು ಲೀಟರ್ ಇದು ಆಗುತ್ತೆ?
ಅರ್ಧ ಲೀಟರ್ ಅದು.
ಅರ್ಧ ಲೀಟರ್ ಅಷ್ಟೇ.
ಹಾ, ಒಂದ್ ಕಾಲ್ ಕೆಜಿ ಮಾಡ್ಬೋದು.
ಕಾಲ್ ಕೆಜಿ ಮಾಡ್ಬೋದಾ? ಓಕೆ, ಚೆನ್ನಾಗಿದೆ.
ಈ ಡ್ರಮ್ ವಿತ್ ಲಿಡ್ ಎಲ್ಲ ಸೇರಿ ಬರುತ್ತೆ. ಅದನ್ನು ಅಡಿಷನಲ್ ನಿಮಗೆ. ನೀವು ಬೇಕಾ ಹಂಗೆ ಸ್ಟೋರ್ ಮಾಡಿ ಇಡ್ಬೋದು ಫ್ರಿಜ್.
ಸ್ಟೋರ್ ಮಾಡಿ ಇಡ್ಬೋದು. ಈ ಕಲ್ಲೆಲ್ಲ ಎತ್ಬಿಟ್ಟು ಸ್ಟೋರ್ ಮಾಡಿ ಹಾಗೆ ಇಡ್ಬೋದು. ಓಕೆ.
ಪ್ಲಸ್ ಇದು ಟಿಲ್ಟ್ ಮಾಡಿ ಬೇಗ ವಾಶ್ ಎಲ್ಲ ಮಾಡ್ಬೋದು.
ಸರ್, ಇವಾಗ ಇದು ಆಟಾ ನೀಡರ್ ಅಂತ ಹೇಳಿದ್ರಲ್ಲ?
ಹೌದು, ಇದು ನೋಡಿ, ಆಟಾ ನೀಡಿಂಗ್ ಮಾಡ್ಬೋದು ಇದು.
ಸರ್, ಎಷ್ಟು, 1 ಕೆಜಿ ಇಡ್ಸುತ್ತಾ ಆಟಾ?
ಹಾಫ್ ಕೆಜಿ ಮಾಡಬೇಕು.
ಹಾಫ್ ಕೆಜಿ ಮಾಡ್ಬೇಕು.
ಹಾ, ಮಿನಿಮಮ್ ಹಾಫ್ ಕೆಜಿ. ಮ್ಯಾಕ್ಸಿಮಮ್ ಬೇಕಾ 1 ಕೆಜಿ ಮಾಡ್ಬೋದು, ಬಟ್ ಮಿನಿಮಮ್ ಹಾಫ್ ಕೆಜಿ ಇದರಲ್ಲಿ. ನೀವು ಗ್ರೈಂಡ್ ಬೇಕಂದ್ರೆ 100 ಗ್ರಾಮ್ ಬೇಕಾ ಮಾಡ್ಬೋದು.
ಮಾಡ್ಬೋದಾ? ಓ, ಓಕೆ.
ಇದು ನೋಡಿ, ಇನ್ನೊಂದು ಕೋಕೋನಟ್ ಇದೆ. ಇದು ತುಂಬಾ ಚೆನ್ನಾಗಿದೆ.
ಓಕೆ.
ಅದರಲ್ಲೇ ಆನ್ ಮಾಡಿ ಸಿಪ್ಪೆ ಸಮೇತ ಇಟ್ಕೊಂಡ್ರೆ ಅದರಲ್ಲೇ ತುರಿ ಬೀಳುತ್ತೆ. ಪ್ಲಸ್ ಎಲ್ಲ ರಿಮೂವಲ್ ಇದೆ. ರಿಮೂವ್ ಮಾಡಿ ಎಲ್ಲ ವಾಶ್ ಟಿಲ್ಟ್ ಬೇಕಾ ಟಿಲ್ಟ್ ಮಾಡ್ಬೋದು.
ವಾಶ್ ಮಾಡ್ಕೊಳ್ಬೋದು. ಓಕೆ.
ಎರಡು ಆಪ್ಷನ್ ಇದೆ.
ಎರಡು ಆಪ್ಷನ್ ಇದೆ. ಓಕೆ.
ಪ್ಲಸ್ ಸ್ಪೇಸು ಕಡಿಮೆ ತಗೊಳ್ಳುತ್ತೆ.
ಸರ್, ಇದು ಆಫ್ಟರ್ ಡಿಸ್ಕೌಂಟ್ ನೀವು ಹೇಳ್ತಿರೋ ಪ್ರೈಸ್?
ಹೌದು, ಆಫ್ಟರ್ ಡಿಸ್ಕೌಂಟ್ 8990 ಬರೀ ಗ್ರೈಂಡರ್ ಪ್ರೈಸ್ ಇದೆ. ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ 6000 ಪ್ಲಸ್ 2000 ಇದು ಅಡಿಷನಲ್.
ಅಡಿಷನಲ್.
ಎರಡು ಸೇರಿ ₹8000. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಒಂದು 300 ಇನ್ನೂ ಕಡಿಮೆ ಆಗುತ್ತೆ.
ಕಮ್ಮಿ ಮಾಡ್ಕೊಡ್ತೀರಾ? ಓಕೆ.
ನೋಡಿ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಸರ್. ಈ ತರ ಇದು ಫೆಸಿಲಿಟೀಸ್ ಎಲ್ಲೂ ಬಂದಿಲ್ಲ. ಎರಡೆರಡು ಗ್ರೈಂಡರ್ಗೆಲ್ಲ ಇದೆ ಫಸ್ಟ್ ಟೈಮ್ ಅನ್ಸುತ್ತೆ ವಿಜಯಲಕ್ಷ್ಮಿಲೇ ಬಂದಿರೋದು. ಟೂ ಇನ್ ಒನ್ ಬಂದಿರೋದು. ತುಂಬಾ ಚೆನ್ನಾಗಿದೆ ಸರ್. ವ್ಯಾರಂಟಿ ಇದಕ್ಕೆ?
3 ಇಯರ್ಸ್ ಮೋಟರ್ ವಾರಂಟಿ ಇರುತ್ತೆ ಮೇಡಮ್.
3 years
ಏನೋ ಪ್ರಾಬ್ಲಮ್ ಇದ್ರೆ ಹೋಮ್ ಸರ್ವಿಸ್ ಇರುತ್ತೆ. ಕಂಪನಿಯಿಂದ ಸರ್ವಿಸ್ ಫ್ರೀ ಇರುತ್ತೆ. 3 ಇಯರ್ಸ್ ಒಳಗಡೆ ಏನಾಯ್ತು ಅಂದ್ರೆ ಹೋಮ್.
ಇದು 2 ಲೀಟರ್ಸ್ ಅಷ್ಟೇ ಬರೋದು ಅಥವಾ ಇನ್ನು 5 ಲೀಟರ್?
ಇದರಲ್ಲಿ 1.5, 2 ಲೀಟರ್ ಎರಡು ಸೈಜ್ ಇದೆ. ಪ್ಲಸ್ ಅಡಿಷನಲ್ ನಿಮ್ಗೆ ಯಾವ್ದಿಗೂ ಬೇಕಂದ್ರೆ ಡ್ರಮ್ 2000 ರುಪೀಸ್ ಸೆಟ್ ಆಗುತ್ತೆ.
ಸೆಟ್ ಆಗುತ್ತೆ. ಎಲ್ಲದಕ್ಕೂ ಸೆಟ್ ಆಗುತ್ತೆ. ಓಕೆ.
1.5 ಲೀಟರ್ಗೂ ಸೆಟ್ ಆಗುತ್ತೆ, 2 ಲೀಟರ್ಗೂ ಆಗುತ್ತೆ. ಅದು ಅಡಿಷನಲ್ ಇದೆ ಡ್ರಮ್.
ತುಂಬಾ ಚೆನ್ನಾಗಿದೆ.